ನೋಡಿ, ಇಲ್ಲಿ ಎಷ್ಟೊಂದು ಸೀರೆಗಳಿವೆ. ಸರಿಸುಮಾರು ಇಪ್ಪತ್ತೈದು ಸಾವಿರ ಸೀರೆಗಳು ಇಲ್ಲಿಗ ರೈಟ್ now ಇದೆ. ಮುನ್ನೂರ ಐವತ್ತು ರೂಪಾಯಿಯಿಂದ ಇಲ್ಲಿ ಸೀರೆಗಳು ಪ್ರಾರಂಭ ಆಗತ್ತೆ. ಅಂದ್ರೆ
ಇಲ್ಲಿ ಇದೇ ಸೀರೆನ ನೀವು ಚಿಕ್ಕಪೇಟೆಗೆ ಹೋಗಿ ಖರೀದಿ ಮಾಡಿದ್ರೆ ಐದು ಆರು ಸಾವಿರ ಕೊಡೋ ಸೀರೆ ಇಲ್ಲಿ ನಾವು ಬರೀ ಒಂದ್ ಸಾವಿರ ಒಂದೂವರೆ ಸಾವಿರ ರೂಪಾಯಿ ರೇಂಜಲ್ಲಿ ನಾವು ಕೊಡ್ತೀವಿ.
ಹಾ
ಇದು ಬಿಸಿಲಿಗೆ ಉಟ್ಕೊಂಡ್ರೆ ಕೂಲ ಇರುತ್ತೆ, ಚಳಿಗಾಲಕ್ಕೆ ಬೆಚ್ಚಗಿರುತ್ತೆ, ಆ ತರ ಮೆಟೀರಿಯಲ್ ಇದು.
ಹಾ ಹಾ ಓಕೆ
ಬೆಲೆ ಮಾತ್ರ ರೀಸನಬಲ್, ಕ್ವಾಲಿಟಿ ಸೂಪರ್.
ಓಕೆ
ಇದಾಗಿ ಬರೋರು ಅಷ್ಟೇ ಈ ವ್ಯವಹಾರಕ್ಕೆ ನಮ್ಮ ಹತ್ರ ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಯಾವ ತರ ಸೀರೆ ತಗೊಂಡೋಗಿ ಯಾವ ಯಾವ ತರ ವ್ಯವಹಾರ ಮಾಡ್ಬೇಕು ಅಂತ ನಾವು ತಿಳಿಸ್ಕೊಡ್ತೀವಿ.
ಹಾ ಹಾ ಈಗ ನೋಡಿ, ಒಂದೊಂದು ಕಲರ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಪ್ರತಿ ಒಂದನ್ನು ಕೂಡ ಇಲ್ಲಿ ಜೋಡಿಸಿಟ್ಟಿದ್ದಾರೆ.
ಪ್ಯೂರ್ ಪಂಚಾಯತ್ ಶಲ್ಯ ನೋಡಿ ಸರ್, ಇದು ನಿಮಗೆ ಬರೇ ನಾಲ್ಕೂವರೆ ಸಾವಿರ ರೂಪಾಯಿ ರೇಂಜಲ್ಲಿ ಬರುತ್ತೆ.
ಓಕೆ ಹಾ
ಇದು ರಿಸೆಪ್ಷನ್ ಸ್ಯಾರಿಗೆ ಸೂಪರ್ ಆಗಿದೆ ಸರ್.
ಇದೆಲ್ಲ
ಹೌದು ಹೌದು
ಇದು ಹಾಂ
ಟೂ ಪ್ಲಸ್ ಅಲ್ಲಿ ಬರುತ್ತೆ.
ಓಕೆ, ಎರಡು ಸಾವಿರ ಅಷ್ಟೇ ಇದಕ್ಕೆ.
ತುಂಬ ಹಾಂ ಅಷ್ಟೇ ಸರ್.
ಟೂ ಪ್ಲಸ್
ಈ ನೀರ್ಗೆ ಹಾಕಿ ವಾಶ್ ಮಾಡಲಿ, ಈ ಹತ್ತು ವರ್ಷ ಯೂಸ್ ಮಾಡಿದ್ರು ಏನಾಗಲ್ಲ ಮೆಟೀರಿಯಲ್, ಅಷ್ಟು ಗ್ಯಾರಂಟಿ.
ಹ್ಮ್ ಓಕೆ ಓಕೆ
ಬರೇ ತ್ರೀ ಫಿಫ್ಟಿ ರೇಂಜಲ್ಲಿ ಇದು ಸ್ಯಾರಿ ಪಲ್ಲು ಕೋಚಂಪಲ್ಲಿ ಬರುತ್ತೆ.
ಹಾಂ ಹಾಂ ಎಸ್
ಎಂಟುನೂರು ರೂಪಾಯಿ ರೇಂಜ್ ಇದ್ರೆ ಕಲರ್ಗಳೆಲ್ಲ ಸಿಗ್ತವೆ ಸರ್.
ಹಾಂ ಹಾಂ ಓಕೆ ಹಾಂ ಹಾಂ
ತೊಳೆದ್ರು ವಾಶ್ ಮಾಡಿದ್ರು ಏನಾಗಲ್ಲ, ಕಲರು ಗ್ಯಾರಂಟಿ. ಇದ್ರಾಗೆ ಡಿಸೈನ್ಸ್ಗಳು ಕಲರ್ಗಳು ಕೊಡ್ತೀವಿ ಸರ್.
ಎಸ್
ತೌಸಂಡ್ ಅಷ್ಟೇ ಸರ್ ಸ್ಯಾರಿ ರೇಟು, Only thousand rupees.
ಅಷ್ಟೇನಾ? ಓ ಸರ್.
ನೋಡಿ ಸರ್ ಎಷ್ಟು ಗ್ರ್ಯಾಂಡ್ ಇದೆ ಇದು. ಇದು ನೋಡಿ ಸರ್, ಇದು ಕಲರ್ ಕಲರ್ಗಳು ಬರೀ ಸಿಕ್ಸ್ ಹಂಡ್ರೆಡ್ ರೇಂಜಲ್ಲಿ ನಾವು ಕೊಡ್ತೀವಿ ಸರ್.
ಓಕೆ
ಮೀಟ್ರು ಆರೂವರೆ ಮೀಟ್ರ್ ಬರುತ್ತೆ.
ಹಾಂ ಹಾಂ
ನೀವು ಪಂಚೆ ಎರಡು ಬರುತ್ತೆ. ಕಚ್ಚಾ ಪಂಚೆ ಬೇಕಾದ್ರೆ ಉಟ್ಕೊಬೋದು, ಸಿಂಗಲ್ ಡಬಲ್ ಬೇಕಾದ್ರೆ ಉಟ್ಕೋಬೋದು.
ಓಕೆ ಓಕೆ ನೋಡಿ ಎಷ್ಟು ಕಲರ್.
ಇದ್ರಲ್ಲಿ ಕಲರ್ ಕಲರ್ಗಳೆಲ್ಲ ಸಿಗ್ತವೆ ಸರ್. ಇದೆಲ್ಲ ನಿಮಗೆ ನಾಲ್ಕೂವರೆ ಐದು ಸಾವಿರ ರೂಪಾಯಿ ರೇಂಜ್ ಬೀಳುತ್ತೆ sir.
Okay, pure ಇದು.
Pure K S I C ಅಂತಾರಲ್ಲ ಸರ್, ಅದೇ ಸ್ಯಾರಿ ಇದು.
ಹಾಂ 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 ಹಾಂ
ದೊಡ್ಡಬಳ್ಳಾಪುರ ಮೈನ್ ರೋಡ್, ಕುಚ್ಚ ಕೊಂಗಡಪ್ಪ ರೋಡು, ನಮ್ದು ಇರೋದು ಕುಚ್ಚಪ್ಪನಪೇಟೆ ಬಸ್ ಸ್ಟ್ಯಾಂಡಿಂದ ವಾಕಬಲ್ ಅಷ್ಟೇ.
ಹಾಂ ಹಾಂ ಓಕೆ ಹಾಂ ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ಈ ವಿಡಿಯೋ ಇದೆಯಲ್ಲ, ಇದು ಹೆಂಗಳೆಯರಿಗೆ ಬಹುಶಃ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ನೋಡಿ, ನಾನಿವತ್ತು ದೊಡ್ಡಬಳ್ಳಾಪುರದ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರುವಂತಹ ಶ್ರೀ ಗಂಗಾಧರೇಶ್ವರ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ನ ಒಳಗಡೆ ಇದ್ದೀನಿ. ಬನ್ನಿ, ಒಳಗಡೆ ಬನ್ನಿ. ನೋಡಿ, ಇಲ್ಲಿ ಎಷ್ಟೊಂದು ಸೀರೆಗಳಿವೆ. ಸರಿಸುಮಾರು ಇಪ್ಪತ್ತೈದು ಸಾವಿರ ಸೀರೆಗಳು ಇಲ್ಲಿಗ ರೈಟ್ now ಇದೆ ಅಂತ ಒಂದು ಮಾಹಿತಿ ಇತ್ತು. ಹಾಗಾಗಿ ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ಇಲ್ಲಿ ಈ ಒಂದು ಸಂಸ್ಥೆಯ ಸಂಸ್ಥಾಪಕರು ಇಲ್ಲೇ ಇದ್ದಾರೆ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ ಸರ್, ನಮ್ಮ ಹೆಸರು ಕೆ ಜಿ ಗೋಪಾಲ್ ಅಂತ, ನಮ್ಮ ತಂದೆ ಹೆಸರು ಗುಂಡಪ್ಪ ಅಂತ, ನಮ್ಮ ಹೆಸರು ಕೆ ಜಿ ಗೋಪಾಲ್ ಅಂತ.
ನಿಮ್ಮ ಪೂರ್ಣ ಹೆಸರು ಗೊತ್ತಾಗಿಲ್ಲ ಸರ್ ನಮ್ಗೆ. ಎಸ್ ಎಸ್ ಹಾ ಹಾ
ನಾವು ಇದೇ ಕೈಮಗ್ಗದಿಂದ ನೇಯ್ಕೊಂಡು ಪವರ್ಲೂಮ್ಗೆ ಬಂದು ನಲವತ್ತು ವರ್ಷದಿಂದ ಇದೇ ಉದ್ಯೋಗ ಮಾಡ್ಕೊಂಡು ಮಾಡ್ತಾ ಇದ್ವಿ, ನೇಕಾರರಾಗಿದ್ದೀವಿ.
ಓಕೆ ಹಾ ಸರ್, ಇಲ್ಲಿ ಟೋಟಲ್ ಈಗ ಒಂದು ಇಪ್ಪತ್ತೈದು ಸಾವಿರ ಸೀರೆಗಳಿದಾವೆ ಅನ್ನೋದು ಗೊತ್ತಾಯ್ತು. ಹಂಗಾಗಿ ನಾನು ಕೂಡ ಇಲ್ಲಿಗೆ ಬಂದಾಗ ಇವ್ರನ್ನ ಮಾತಾಡ್ಸೋದಕ್ಕೆ ಸರಿಸುಮಾರು one one and half hour wait ಮಾಡಿದೆ ಈಗ.
ಹಾಂ
ಯಾಕಂದ್ರೆ ಇಲ್ಲಿಗೆ ತುಂಬಾ ಜನ ಬರ್ತಿದ್ದಾರೆ.
ಕಷ್ಟ
ವೀಕ್ಷಕರೇ, ಪ್ರಾರಂಭದಲ್ಲೇ ಹೇಳ್ಬಿಡ್ತೀನಿ, ಇಲ್ಲಿ ನಿಮಗೆ ಯಾವ ಕಲರ್ ಸೀರೆ ಬೇಕಾದ್ರೂ ಸಿಗುತ್ತೆ.
ಮುನ್ನೂರ ಐವತ್ತು ರೂಪಾಯಿಯಿಂದ ಇಲ್ಲಿ ಸೀರೆಗಳು ಪ್ರಾರಂಭ ಆಗುತ್ತೆ. ಅಂದ್ರೆ ಅದರ ಬೆಲೆ ಇದೆಯಲ್ಲ, ಮುನ್ನೂರ ಐವತ್ತು ರೂಪಾಯಿಯಿಂದ ಪ್ರಾರಂಭ ಆಗುತ್ತೆ. ಇಪ್ಪತ್ತೈದು ಸಾವಿರ ರೂಪಾಯಿವರೆಗಿನ ಸೀರೆಗಳು ಕೂಡ ಇಲ್ಲಿ ಇದೆ. ಇನ್ನೊಂದು ವಿಶೇಷ ಏನ್ ಗೊತ್ತಾ, ಇಲ್ಲಿಗೆ ನೀವು ಹೋಲ್ಸೇಲ್ ಡೀಲರ್ ಆಗಿಯೂ ಕೂಡ, ಅಂದ್ರೆ ಈಗ ನಿಮ್ಮ ಊರಲ್ಲಿ ಏನಾದರೂ ನೀವು ಶಾಪನ್ನ ಇಡ್ತೀನಿ ಅಂತ ಹೇಳಿದ್ರೆ ಇವ್ರ ಹತ್ರ ಇಲ್ಲಿಗೆ ಬಂದು ಕಡಿಮೆ ಬೆಲೆಯಲ್ಲಿ ತಗೊಂಡು ಹೋಗ್ಬೋದು. ಜೊತೆಗೆ ನಿಮಗೆ ಪರ್ಸನಲ್ ಆಗಿ ಸೀರೆ ಬೇಕು ಅಂದ್ರೂ ಕೂಡ ನೇರವಾಗಿ ಇಲ್ಲಿಗೆ ಬರ್ಬೋದು. ಇಲ್ಲಿಗೆ ಬಂದು ನಿಮ್ಮ ಆಯ್ಕೆಯ ಸೀರೆಯನ್ನ ಆಯ್ಕೆ ಮಾಡಿಕೊಂಡು ಒಂದು ಹೋಲ್ಸೇಲ್ ದರದಲ್ಲಿ ನೀವು ನಿಮ್ಮ ಮನೆಗೆ ತಗೊಂಡು ಹೋಗ್ಬೋದು. ಸರ್, ಈಗ ನಿಮ್ಮ ಎದುರುಗಡೆ ಒಂದಿಷ್ಟು ಸೀರೆಗಳನ್ನ ನೀವು ಇರಿಸ್ಕೊಂಡಿದ್ದೀರಾ. ಈಗ ನಿಮ್ಮ ಶಾಪಿಗೆ ಬಂದಾಗ ನನಗೆ ಪ್ರಾರಂಭದಲ್ಲಿ ಹೇಳಿದ್ದು ಮುನ್ನೂರ ಐವತ್ತು ರೂಪಾಯಿಯಿಂದ ಸೀರೆ ಪ್ರಾರಂಭ ಆಗತ್ತೆ ಅಂತ. ಸೊ ಈ ಸೀರೆಗಳೆಲ್ಲ ಯಾವ್ಯಾವ ರೀತಿಯದ್ದು, ಯಾವ ವೆರೈಟಿ ಮತ್ತೆ ಪ್ರೈಸ್ ರೇಂಜ್ ಹೆಂಗಿರುತ್ತೆ ಸರ್?
ಸೊ ಇದು ಟಿಶ್ಯೂ ಸ್ಯಾರಿ ಅಂತಾರೆ, ಇದರಲ್ಲಿ ಟಾಣ ಕಡಿಯಾಳ್ ಅಂತಾರೆ.
ಹ್ಮ್ ಹ್ಮ್ ಹಾಂ ಹಾಂ
ಇದು ಎಲ್ಲ ತರ ಸೀರೆನೂ ಇದಾವೆ.
ಓಕೆ
ಇನ್ನ ಇದೇನು ಸುಮ್ಮನೆ ಶಾಂಪಲ್ ಅಷ್ಟೇ.
ಓಕೆ
ಇದಕ್ಕೆ ನಿಮ್ಗೆ ಒಂದೊಂದು ಸೀರೆದು ಒಂದೊಂದು ರೇಟು, ಒಂದೊಂದು ಬೆಲೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಡಿಸೈನ್ ಮೇಲೆ ನಾವು ಬೆಲೆ ಹೇಳ್ತೀವಿ. ಅದ್ರ ಇದು ನಿಮ್ದು ಎಂಟುನೂರು ರೂಪಾಯಿ ಬೇಕಾದ್ರೂ ಸೀರೆ ಇದೆ, ಅದೇ ಎರಡೂವರೆ ಸಾವಿರ ರೂಪಾಯಿ ಇದೆ.
ಓಕೆ ಓಕೆ ಹಾಂ
ಅದೇ ವೆರೈಟಿ ಬೇರೆ ಇದೆ, ಡಿಸೈನ್ ಡಿಫ್ರೆಂಟ್ ಇರುತ್ತೆ. ಅದು ಎರಡು ಲಾಳಿ ಓಡೋದೊಂದು ಇರುತ್ತೆ, ನಾಲ್ಕು ಕಲರ್ ಒಂದು ಬರುತ್ತೆ. ಅವೆಲ್ಲ ವೆರೈಟಿ ಮೇಲೆ ರೇಟ್ ಹಂಗೆ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ.
ಹಾಂ ಹಾಂ
ಇಲ್ಲಿ ಇದೇ ಸೀರೆನ ನೀವು ಚಿಕ್ಕಪೇಟೆಗೆ ಹೋಗಿ ಖರೀದಿ ಮಾಡಿದ್ರೆ ಐದು ಆರು ಸಾವಿರ ಕೊಡೋ ಸೀರೆ ಇಲ್ಲಿ ನಾವು ಬರೀ ಒಂದ್ ಸಾವಿರ ಒಂದೂವರೆ ಸಾವಿರ ರೂಪಾಯಿ ರೇಂಜಲ್ಲೇ ನಾವು ಕೊಡ್ತೀವಿ.
ಹಾಂ ವಾ
ಇವಾಗ ನಾವೇ ತಯಾರು ಮಾಡೋದ್ರಿಂದ, ಬ ನೇಕಾರರು ಆಗಿರೋದ್ರಿಂದ ಗ್ರಾಹಕರಿಗೆ ಬಹಳ ಕಮ್ಮಿಯಲ್ಲಿ ನಾವು ಕೊಡ್ಬೋದು.
ಹ್ಮ್ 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 ಓಕೆ ಹಾಂ ಹಾಂ ಹಾಂ
ಯಾಕೆ ಅಂದ್ರೆ ಇವಾಗ ಫಂಕ್ಷನ್, ಮದುವೆ ಸಮಾರಂಭ, ತಿರ್ಗಾ ಗಿಫ್ಟು, ಮನೆಗೆ ಓಪನಿಂಗು, ಯಾವುದೇ ಆಗಲಿ ಶುಭ ಸಮಾರಂಭಗಳು ಏನೇ ಮಾಡಲಿ, ಹತ್ತು ಸೀರೆ, ಇಪ್ಪತ್ತು ಸೀರೆ, ಐವತ್ತು ಸೀರೆ ಈ ಥರ ಇದು ತಗೊಳ್ಬೇಕಾದ್ರೆ ದಯವಿಟ್ಟು ಚಿಕ್ಕಪೇಟೆಗೆ ಹೋಗ್ಬೋದು.
ಹಾಂ ಹಾಂ
ಇಲ್ಲಿ ಬಂದರೆ ಅವ್ರಿಗೆ ಭಾಳ ವರ್ತು ಆಗಿದೆ, ನೇಕಾರರಿಗೂ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ, ನಾವು ಉಳ್ಕೊಂತೀವಿ, ನಿಮಗೂ ಅನುಕೂಲ ಆಗುತ್ತೆ.
ಹೌದು
ಅದರಿಂದ ದಯವಿಟ್ಟು ನೇಕಾರನ್ನ ಉಳಿಸ್ರಿ ಅಂತ ಕೇಳ್ಕೊಂತೀನಿ ಗ್ರಾಹಕರಿಗೆ.
ಹೌದು. ನೋಡಿ ವೀಕ್ಷಕರೇ, ಇವ್ರೊಂದು ಮಾತು ಹೇಳಿದ್ರು, ನಾವೇನಾದ್ರೂ ಚಿಕ್ಕಪೇಟೆ ಇಲ್ಲಿಗೆಲ್ಲ ಹೋದ್ರೆ ಈ ಸೀರೆಗಳಿಗೆಲ್ಲ ನಾವು ಸಾವಿರ ಸಾವಿರ ರೂಪಾಯಿ ಕೊಡಬೇಕು. ಅಂದ್ರೆ ಬಹುಶಃ ಇದಕ್ಕೆಲ್ಲ ಐದು ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ ಹಂಗಿರುತ್ತೆ. ಆದ್ರೆ ಇಲ್ಲಿಗೆ ಬಂದ್ರೆ ನಿಮಗೆ ಸಾವಿರ, ಒಂದೂವರೆ ಸಾವಿರ ರೂಪಾಯಲ್ಲೇ ಈ ತರ ಸೀರೆಗಳು ಸಿಗ್ತವೆ ಅಲ್ವಾ ಸರ್?
ಒಂದು hundred percent sir.
Okay okay
ಇದು ಸಾವಿರದ ಇನ್ನೂರು ರೂಪಾಯಿ ರೇಂಜೆಲ್ಲ ಕೊಡ್ತೀವಿ ಸರ್.
ಓಕೆ
ತುಂಬ ಚೆನ್ನಾಗಿದೆ ಕಾಟನ್. ಇದು ಇನ್ನೊಂದೇನು ಸರ್ ಇದು ವಿಶೇಷ ಅಂದರೆ, ಇದು ಕಾಟನ್ ಮಿಕ್ಸ್ ಇರುತ್ತೆ, ಇದು ಬಿಸಿಲಿಗೆ ಕೂಲ್ ಕೊಡುತ್ತೆ ಸರ್.
ಹಾಂ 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 ಓ ಹೋ ಹೋ ಕೂಲ್ ಆಗಿರುತ್ತೆ.
ಇದು ನೋಡಿ ಕೂಲ್ ಆಗುತ್ತೆ, ಕಂಚಿ ಸೀರೆ ಟೈಪ್ ಬರುತ್ತೆ.
ಓಕೆ ಹಾಂ ಹಾಂ ಹಾಂ
ಏನ್ ಸರ್, ಇದು ಬಿಸಿಲಿಗೆ ಉಟ್ಕೊಂಡ್ರೆ ಕೂಲ್ ಇರುತ್ತೆ, ಚಳಿಗಾಲಕ್ಕೆ ಬೆಚ್ಚಗಿರುತ್ತೆ.
ಓಕೆ
ಆ ಥರ ಮೆಟೀರಿಯಲ್ ಇದು.
ಹಾಂ ಹಾಂ ಹಾಂ
ಇದು ತುಂಬಾ ಗ್ರ್ಯಾಂಡ್ ಇರುತ್ತೆ, ಫಂಕ್ಷನ್ಗೂ ಉಡ್ಕೊಬೋದು, ಪ್ಲಸ್ ಭಾಳ ರೀಸನಬಲ್ ಬೆಲೆ ಇರುತ್ತೆ.
ಓಕೆ ವಾವ್ ಹಾಂ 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 ಓಕೆ.
ಬೆಲೆ ಮಾತ್ರ ರೀಸನಬಲ್, Quality super
ಈಗ ಒಂದು ಮಾರ್ಕೆಟಲ್ಲಿ ನಮಗೆ ಒಂದು ಐದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ರೇಂಜಿನ ಸೀರೆ ಇದ್ರೆ ಇಲ್ಲಿ ಎಷ್ಟಕ್ಕೆ ಸಿಗ್ಬೋದು ಸರ್?
ಸರ್. ಇಲ್ಲೆಲ್ಲ ನಮ್ಗೆ ಒಂದು ಸಾವಿರ ಒಂದೂವರೆ ಸಾವಿರ ರೂಪಾಯಿ ರೇಂಜಲ್ಲೇ ಸಿಗುತ್ತೆ ಸರ್, ಅಷ್ಟೇ ಸರ್.
ಅಷ್ಟೇ? ಓಹೋ ಹೋ
ಯಾಕೆಂದ್ರೆ ಮೈನು ನೇಕಾರರಾಗಿ ನಾವೇ ಡೈರೆಕ್ಟಾಗಿ ಕೊಡ್ತೀವಿ.
ಓಕೆ ಓಕೆ
ನಮಗೆ ಯಾರು ಕಾಂಪಿಟೇಷನ್ ಇಲ್ಲ, ಇನ್ನೊಬ್ಬರು ಯಾರು ಇರೋದಿಲ್ಲ.
ಹಾ
ಆದ್ರಿಂದ ನಾವೇ ತಯಾರು ಮಾಡೋದ್ರಿಂದ ಗ್ರಾಹಕರಿಗೆ ಭಾಳ ರೀಸನಬಲ್ ಕೊಡ್ಬೋದು. ತಿರ್ಗಿ ಆಮೇಲೆ ನಮ್ಮ ಹತ್ರ ತಗೊಂಡೋಗಿ ಮಾರಾಟ ಮಾಡೋರ್ಗು ಭಾಳ ರೀಸನಬಲ್ ಕೊಡ್ತೀವಿ.
ಹಾ
ಅವರು ಏನಾದ್ರು ಬಂದರೆ ಅವ್ರಿಗೂ ಒಂದು ತಿಂಗಳು ಟೈಮ್ ಕೊಟ್ರೆ ಈ ಎಕ್ಸ್ಚೇಂಜ್ ಬೇಕಾದ್ರೆ ಕೊಡ್ತೀವಿ.
ಹಾ
ಅವ್ರಿಗೆ ಯಾವ ಥರ ವ್ಯವಹಾರ ಮಾಡ್ಬೇಕಂತ ಹೇಳ್ಕೊಡ್ತೀವಿ. ಹೊಸದಾಗಿ ಬರೋರು ಅಷ್ಟೇ ಈ ವ್ಯವಹಾರಕ್ಕೆ ನಮ್ಮ ಹತ್ರ ಬಂದು ಕಾಂಟ್ಯಾಕ್ಟ್ ಮಾಡ್ರೆ ಅವ್ರಿಗೆ ಯಾವ ಥರ ಸೀರೆ ತಗೊಂಡೋಗಿ ಯಾವ ಯಾವ ಥರ ವ್ಯವಹಾರ ಮಾಡ್ಬೇಕಂತ ನಾವು ತಿಳಿಸ್ಕೊಡ್ತೀವಿ.
ಹಾ ಹಾ ಈಗ ಕೆಲವೊಬ್ರು ಮನೆಯಲ್ಲಿ ಸೀರೆಗಳನ್ನ ಮಾರ್ತಾರೆ ಲೇಡೀಸು, ನಾನು ನೋಡಿದ್ದೀನಿ, ಅವ್ರಿಗೆಲ್ಲ ನೀವು ಸಪೋರ್ಟ್ ಮಾಡ್ತೀರಾ?
ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತೀವಿ.
ಓಕೆ ಓಕೆ ಹಾ ಹಾ ಹಾ
ಅವ್ರದ್ದು ಅಂಥವ್ರೇ ನಮ್ಗೆ ಬೇಕಾಗಿರೋದು. ಯಾಕೆಂದ್ರೆ ಸಣ್ಣ ಪುಟ್ಟವ್ರನ್ನ ಬೆಳೆಸ್ಬೇಕು ನಾ ಅನ್ನೋದೇ ನಮ್ಮ ಆಸೆ. ಆದ್ರಿಂದ ಸಣ್ಣ ಪುಟ್ಟದವರು ಯಾರೇ ಅಲ್ಲಿ ವ್ಯವಹಾರ ಮಾಡೋರು ಬಂದ್ರೆ ನಮ್ಮ ಹತ್ರ ಅವ್ರಿಗೆ ಯಾವ ಥರ ಬೇಕು ನಾವು ಹೇಳ್ಕೊಡ್ತೀವಿ, ಅವ್ರಿಗೆ ಆ ಥರ ಸಪೋರ್ಟ್ ಮಾಡ್ತೀವಿ ನಾವು.
ಓಕೆ ಹಾ ಹಾ ನಿಮ್ಮನ್ನ ಭೇಟಿಯಾಗಿದ್ದು ನಿಜವಾಗ್ಲೂ ಖುಷಿ ಆಯ್ತು.
ದಯವಿಟ್ಟು
ಯಾಕಂದ್ರೆ ನೋಡಿ ವೀಕ್ಷಕರೇ, ಇವರು ನಲವತ್ತು ವರ್ಷದಿಂದ ಈ ಇಂಡಸ್ಟ್ರಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸರ್, ಈಗ ನಮ್ಮ ವೀಕ್ಷಕರಿಗೆ ಹೇಳ್ಬಿಡೋಣ, ಇದು ಎಕ್ಸಾಕ್ಟ್ ಲೊಕೇಶನ್ ಯಾವುದು, ಹೇಗೆ ಬರಬೇಕು ಇಲ್ಲಿಗೆ, ಮತ್ತೆ ಈಗ ಬೆಂಗಳೂರಿನಿಂದ ಬರೋದಾದ್ರೆ ಯಾವ ಮಾರ್ಗವಾಗಿ ಬರಬಹುದು ಅನ್ನೋದು.
ಸರ್, ಬೆಂಗಳೂರಿಂದ ಬರೋದಾದ್ರೆ Doddaballapura main bus stand, bus stand ಬಂದ್ರೆ ಅಲ್ಲಿ ಪಕ್ಕದಲ್ಲೇ ಲಕ್ಷ್ಮೀ ಥಿಯೇಟರ್ ಅಂತ ಬರುತ್ತೆ.
Okay ಓಕೆ
ಅದು ದೊಡ್ಡಬಳ್ಳಾಪುರ ಮೈನ್ ರೋಡ್, ಕುಚ್ಚ ಕೊಂಗಡಪ್ಪ ರೋಡು, ನಮ್ದು ಇರೋದು ಕುಚ್ಚಪ್ಪನಪೇಟೆ.
ಹಾ ಹಾ ಓಕೆ ಹಾ ವಾಕೇಬಲ್, ಓಕೆ, ದೂರ ಏನಿಲ್ಲ.
ಬಸ್ ಸ್ಟ್ಯಾಂಡಿಂದ ವಾಕಬಲ್ ಅಷ್ಟೇ, ಏನು ದೂರ ಏನಿಲ್ಲ. ಆ ಬಸ್ ಸ್ಟ್ಯಾಂಡ್ ಹತ್ರ ಫೋನ್ ಮಾಡಿದ್ರೆ ನಾವೇ ಬೇಕಾದ್ರೆ ಅವ್ರನ್ನ ಕರ್ಕೊಂಡು ಬರ್ತೀವಿ ಇಲ್ಲಿಗೆ.
ಹೌದು, Gangadhareshwara silks and sarees ಅಂತ ಚಿಕ್ಕ ಚಿಕ್ಕ ಬೋರ್ಡ್ಗಳು ಕೂಡ ಇದೆ.
Surat silk and sari
ಸೊ ಅದನ್ನು ಕೂಡ ನಾನು ನಾನು ಅದನ್ನ ಅಬ್ಸರ್ವ್ ಮಾಡ್ಕೊಂಡೇ ಬಂದೆ, ಮೈನ್ ರೋಡಿಂದ ನಡ್ಕೊಂಡೇ ಬಂದಿರುವಂತದ್ದು.
ಬುಲ್ಡು ಇದೆ. ಹ್ಞೂ
ನಿಜವಾಗ್ಲೂ ಖುಷಿ ಆಯ್ತು. ಯಾಕಂದ್ರೆ ನೋಡಿ, ಇಲ್ಲೇ ನೋಡಿ, ಇಲ್ಲಿ ಎಷ್ಟು ಕಲರ್ ಅಲ್ಲಿ ಎಷ್ಟು ವೇರಿಯಂಟ್ ಇದೆ ನೋಡಿ, ನಿಮ್ಗೆ ಒಂದೊಂದು ಒಂದೊಂದು ಡಿಸೈನ್ ಇದೆ. ಈ ತರದ ಸಾವಿರಾರು ಇದೆ. ನೀವು ಒಳಗಡೆ ನೋಡ್ಬೋದು, ಅಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬೇಕಾದ್ರೂ ಬಂದು ನೋಡ್ಬೋದು. ಇಲ್ಲಿ ಇದೆ ನೋಡಿ, ನೋಡಿ ಅದ್ರ ಒಳಗಡೆ ನೋಡಿ, ರಾಶಿ ರಾಶಿ ಸೀರೆಗಳು ಇಲ್ಲಿದಾವೆ. ಇಲ್ಲಿ ಬಂದು ನಿಂತ್ಕೊಂಡು ನೋಡ್ಕೊಂಡು ಹೋಗ್ಬೋದು. ಈ ಕಡೆ ಬನ್ನಿ, ಈ ಕಡೆ ನೋಡಿ, ಇಲ್ಲಿ ನೋಡಿ, ಇಲ್ಲೂ ಕೂಡ ರಾಶಿ ರಾಶಿ ಸೀರೆಗಳಿದಾವೆ. ಇದು ನಿಮ್ಗೆ ರೇಷ್ಮೆ ಸೀರೆ ಆಗಿರ್ಬೋದು ಅಥವಾ ಮಾಮೂಲಿ ಮಿಕ್ಸಿಂಗ್ ಸೀರೆ ಬೇಕಾದ್ರೂ ಇಲ್ಲಿ ಸಿಗುತ್ತೆ ನೋಡಿ.
ಹ್ಞೂ
ಒಂದೊಂದು ಕಲರ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಪ್ರತಿ ಒಂದನ್ನು ಕೂಡ ಇಲ್ಲಿ ಜೋಡಿಸಿಟ್ಟಿದ್ದಾರೆ. ಬಹುಶಃ ಇಲ್ಲಿ ರಾಶಿ ರಾಶಿ ಇರೋದನ್ನ ನೋಡಿದ್ರೆ ನಿಮ್ಗೆ ಅನ್ಸ್ಬೋದು ಇಲ್ಲಿಗೆ ಎಷ್ಟು ಜನ ಪ್ರತಿದಿನ ಬರ್ಬಹುದು ಅಂತ. ಸರ್, ಈಗ ಹೆಣ್ಮಕ್ಳಿಗೇನೋ ಸೀರೆ ಕೊಡ್ತೀರಾ, ನಮ್ ಗಂಡ್ ಮಕ್ಳಿಗೆ ಏನಿದೆ ಸರ್?
ಸೊ ಅವ್ರಿಗೆ ಪಂಚೆ, ಶಲ್ಯ, ಶರ್ಟ್ ಅದು ತಯಾರು ಮಾಡ್ತೀವಿ.
ಓಕೆ ಓಕೆ ಹಾ ಹಾ
ಭಾಳ ರೀಸನಬಲ್ ನೋಡಿ ಸರ್. ಇದು ಗಂಡು ಮಕ್ಕಳಿಗೆ ಮದುವೆ ಶುಭ ಸಮಾರಂಭಗಳಿಗೆ ಪಂಚೆ, ಇದಕ್ಕೆ ಮ್ಯಾಚಿಂಗ್ ಆಗೋ ಶರ್ಟ್ ಕೊಡ್ತೀವಿ.
ಓ ಓ ಹೋ ಹೋ ಹಾ ಹಾ
ತಿರ್ಗಾ ಆಮೇಲಿಂದ ಇದು ಇದು ಅವ್ರಿಗೆ.
ಈಗ ಒಂದು ಸರ್, ಇದ್ರ ಇದ್ರ ಪ್ರೈಸ್ ಎಷ್ಟಿದೆ ಸರ್ ಮಾರ್ಕೆಟಲ್ಲಿ?
ಸೊ ಇದು ಮಾರ್ಕೆಟಲ್ಲಿ ತೌಸಂಡ್ ಇರ್ಬೋದು ಸರ್, ನಾವು ಬರೀ ಒಂದು ಸಿಕ್ಸ್ ಹಂಡ್ರೆಡಲ್ಲಿ ಕೊಡ್ತೀವಿ.
ಹಾ ಹಾ ಸಿಕ್ಸ್ ಹಂಡ್ರೆಡ್ ಕೊಡ್ತೀರಾ?
ಸಿಕ್ಸ್ ಹಂಡ್ರೆಡಲ್ಲಿ ನಾವು ಕೊಡ್ತೀವಿ ಸರ್.
ಈ ಈ ಪ್ಯೂರ್ ರೇಷ್ಮೆಯಲ್ಲಿ ಸಾವಿರ ರೂಪಾಯಿ ಇರುತ್ತೆ ಸರ್, ಹತ್ತು ಸಾವಿರ, ಹನ್ನೆರಡು ಸಾವಿರ, ಎಂಟು ಸಾವಿರ, ಆರು ಸಾವಿರ ಆ ರೀತಿ ಇರುತ್ತೆ.
ಹಾಂ ಹ್ಞೂ ಸರ್, ಹ್ಞೂ ಸರ್, ಇದೆ ಸರ್.
ಅಂಥದ್ದು ಯಾವ್ದಾದ್ರು ಇದೆಯಾ?
ಇದು ನೋಡಿ ಸರ್, ಇದು ಪ್ಯೂರು ಪ್ಯೂರು ಪಂಚೆ ಶಲ್ಯ ನೋಡಿ ಸರ್.
ಇದೇನಾ ಅದು? ಓಕೆ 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 ಹಾ
ಇದು ನಿಮಗೆ ಬರೀ ನಾಲ್ಕೂವರೆ ಸಾವಿರ ರೂಪಾಯಿ ರೇಂಜಲ್ಲಿ ಬರುತ್ತೆ. ಇದು ಯಾಕೆಂದ್ರೆ ಗ್ರಾಮ್ ಲೆಕ್ಕ ಬರುತ್ತೆ, ಕ್ವಾಲಿಟಿ ಮೇಲೆ ರೇಟ್ ಬರುತ್ತೆ.
ಹಾ ಹಾ ಓಕೆ ಪಕ್ಕ.
ಇದು ಪಕ್ಕ ಪ್ಯೂರ್ ಇದೆ, ಅದರಿಂದ ಇದು ಸ್ವಲ್ಪ ರೇಟ್ ಕಾಸ್ಟ್ಲಿ ಬೀಳುತ್ತೆ. ಇದು ಶಾಪಲ್ಲಿ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಮಾಡ್ತಾರೆ, ಇರಲಿ, ನಾವೇ ತಯಾರು ಮಾಡೋದ್ರಿಂದ.
ನನಗೆ ಗೊತ್ತಿರುವಂಗೆ ನಾನೇ ನೋಡಿದ್ದೀನಿ ಸರ್, ಒಂದು ಹತ್ತು ಸಾವಿರಕ್ಕಿಂತ ಜಾಸ್ತಿ ಇದೆ ಇದ್ರ ರೇಟು.
ಹಾಂ ಹ್ಞೂ
ಹತ್ತರಿಂದ ಇಪ್ಪತ್ತು ಸಾವಿರನು ಚಾರ್ಜಸ್ ಮಾಡ್ತಾರೆ ನೋಡಿ. ಇಲ್ಲಿ ಮೂರುವರೆಯಿಂದ ನಾಲ್ಕು ಸಾವಿರಕ್ಕೆ ಇವ್ರ ಹತ್ರ ಸಿಗುತ್ತೆ.
ಹುಡುಗರು ಕೂಡ ಇಲ್ಲಿಗೆ ಬರ್ಬಹುದು, ಯಾಕಂದ್ರೆ ಪಂಚೆ, ಶಲ್ಯ, ಶರ್ಟು.
ನೋಡಿ, ಇದ್ರಾಗೆ ಹೊಲ್ಸ್ಕೊಂಡಿರೋದು ರೇಷ್ಮೆ ಶರ್ಟುನು ಇದೆ ಸರ್. ನಾನೇ ಹೊಲ್ಸ್ಕೊಂಡಿದ್ದೀನಿ ಸರ್, ಇನ್ನೇನು ಬೇರೆ ಏನಿಲ್ಲ.
ಓಕೆ <laughs> ಓಕೆ
ನೋಡಿ ನಾನೇ ಇದು ನೋಡಿ shirt pure hundred percent pure shirt ನಾನೇ ನಾನು ಫಂಕ್ಷನ್ಗೆ ನಾನೇ ಹೊಲ್ಸ್ಕೊಂಡಿದ್ದೀನಿ ಸರ್.
super. ಹಾ ಹೌದು, ಓಕೆ, ಮುಟ್ಟಿದ್ರೆ ಗೊತ್ತಾಗುತ್ತೆ ಇದು.
ಇವಾಗ ಅವ್ರು
ಹ್ಞೂ ಹ್ಞೂ ಸರ್.
ಹಾ
ಹಾಕೊಂಡಿರೋದು ನಮ್ದು.
ಇವಾಗ ನೋಡಿ ಸರ್, ಈ ಶರ್ಟ್ ಹಾಕೊಂಡಿರೋದು ನಾವು ತಯಾರು ಮಾಡಿರೋದೆ.
ಹೋ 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 ಇದು ಕೂಡ.
ಓನ್ಲಿ ಹಂಡ್ರೆಡ್ ರುಪೀಸ್ ಅಷ್ಟೇ ಮೀಟರ್ ಪರ್ ಮೀಟರ್.
ಹಾ ಅಷ್ಟೇ.
ತುಂಬಾ ಚೆನ್ನಾಗಿದೆ ಸರ್. ಇದು ಬೇಕಾದ್ರೆ ಹತ್ತಲ್ಲ ಇಪ್ಪತ್ತು ವರ್ಷ ಯೂಸ್ ಮಾಡಿದ್ರೆ ಏನಾಗಲ್ಲ ಬಟ್ಟೆ, ಕ್ವಾಲಿಟಿ ಅಷ್ಟಿದೆ.
ಓಕೆ ಓಕೆ,
ನೋಡಿ ಸರ್, ಎಷ್ಟು ಗೆಟಪ್ ಇದೆ ಇದು.
ಹೌದು. ಈಗ ಇಲ್ಲಿಗೆ ಬಂದು ತಗೋಬೇಕಾ ಹೇಗೆ ಸರ್? ಈಗ ಸೀರೆ ಬೇಕು ಅಂತ ಈ ವಿಡಿಯೋನ ಯಾರಾದ್ರೂ ನೋಡಿದ್ರು ಅಂತ ಇಟ್ಕೊಳ್ಳಿ, ಅವ್ರು ಇಲ್ಲಿಗೆ ಬರ್ಬೇಕಾ ಅಥವಾ ಅವ್ರಿಗೆ ಏನಾದ್ರೂ ಫೋಟೋಸ್ಗಳನ್ನ ಕಳಿಸ್ಬಿಟ್ಟು ಆನ್ಲೈನ್ ಅಲ್ಲಿ ತಗೊಳ್ಳೋಕ್ ವ್ಯವಸ್ಥೆ ಇದೆಯಾ, ಫೋನ್ ಮಾಡಿ ಬರ್ಬೇಕಾ ಹೇಗೆ? ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ ಅಂತ.
ಸೊ ಏನಿಲ್ಲ, ಅವ್ರಿಗೆ ಒಂದು ಎರಡು ಸೀರೆ ಏನಾನ ಬೇಕು ಅಂದ್ರೆ ನಾವು ಆನ್ಲೈನಲ್ಲಿ ಬೇಕಾದ್ರೆ ಅವ್ರಿಗೆ ವಿಡಿಯೋ ಕಾಲ್ ಮಾಡಿ ಬೇಕಾದ್ರೆ ತೋರಿಸ್ತೀವಿ.
ಹಾ
ಅವ್ರು ಶಾ ಕಲರ್ ಸೆಲೆಕ್ಷನ್ ಮಾಡಿದ್ರೆ ನಾವು ಅವ್ರಿಗೆ ಅಡ್ರೆಸ್ಗೆ ಬೇಕಾದ್ರೆ ನಾವು ಕಳಿಸ್ಕೊಂಡು ಕೊಡ್ತೀವಿ.
ಓಕೆ. ಹಾ ಹಾ
ಜಾಸ್ತಿ ಬೇಕಾದ್ರೆ ಫಂಕ್ಷನ್ ಬೇಕಾದ್ರೆ ಅವರೇ ಡೈರೆಕ್ಟ್ ಬಂದ್ರೆ ಅವ್ರಿಗೆ ಯಾವ್ದು ಬೇಕೋ ಒಂದಲ್ಲ ನೂರು ನೋಡಿ ತಗೊಬೋದು.
ಹಾ ಹಾ ಹಾ
ಈ ಒಂದು ಎರಡು ಸೀರೆ ಬಂದ್ರೆ ಪಾಪ ಅವ್ರಿಗೆ ಖರ್ಚು ಜಾಸ್ತಿ ಬರುತ್ತೆ, ಎಲ್ಲೋ ದೂರ ಇರ್ತಾರೆ, ಅವ್ರಿಗೆ ಖರ್ಚು ಜಾಸ್ತಿ ಬರುತ್ತೆ, ಟೈಮ್ ವೇಸ್ಟ್ ಆಗುತ್ತೆ.
ಹೌದು. ಓಕೆ.
ಅದಕ್ಕೋಸ್ಕರ ನಾವು ಅದಕ್ಕೆ ಏನ್ ಬೇಕೋ ಹೆಲ್ಪ್ ಮಾಡ್ತೀವಿ.
ಹಾ
ಅವ್ರಿಗೆ ಹೇಳಿದ್ದು ಬೇಕಾದ್ರೆ ನಾವು ವಿಡಿಯೋ ಕಾಲ್ ಮಾಡಿ ತೋರಿಸಿ ಅವ್ರು ಚಾಯ್ಸ್ ಮಾಡಿದ್ರೆ ನಾವು ಕಳಿಸ್ಕೊಂಡು ಕೊಡ್ತೀವಿ sir.
ಹಾ S S.
Particular rate ಏನಾದರೂ ಹೇಳಿದ್ರೆ ಆ ರೇಟ್ ವೈಸಲ್ಲೇ ನಾನು ಫೋಟೋ ಹಿಡಿದು ಕಳಿಸ್ಕೊಡ್ತೀನಿ.
ಓಕೆ ಓಕೆ.
ಎಲ್ಲಾನು ಒಂದು ಸತಿ ಬಲ್ಕಲ್ಲಿ ತೋರಿಸಿ ಎಲ್ಲಾನು ತೋರಿಸಿ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ತೀನಿ ಅಂತ ವೀಡಿಯೋ ಕಾಲಲ್ಲಿ ಹೇಳಿದಾಗ ನಮಗೂ ಕಷ್ಟ, ಅವ್ರಿಗೆ ಸೆಲೆಕ್ಟ್ ಮಾಡೋಕ್ಕೂ ಕಷ್ಟ ಆಗುತ್ತೆ.
ಹ್ಮ್ ಹಾ ಹೌದು ಹೌದು.
ಅವ್ರು ಒಂದು ರೇಟ್ ಹೇಳಿ ನಮ್ಗೆ ಯಾವ ರೇಟಲ್ಲಿ ಬೇಕು ಅಂತ ಅವೈಲಬಿಲಿಟಿ ಹೇಳ್ದಾಗ ನಾವು ಅದ್ರಲ್ಲಿ ವರ್ಕ್ ಮಾಡ್ಬೋದು.
ಓಕೆ ಮೇಡಮ್, ಈಗ ಇಲ್ಲಿಗೆ ನಾರ್ಮಲ್ ಆಗಿ ಎಲ್ಲೆಲ್ಲಿಯವರೆಲ್ಲ ಬರ್ತಾರೆ?
ಹೈದ್ರಾಬಾದು, ಧರ್ಮಾವರಮ್ಮು, ಆಮೇಲೆ ತೆಲಂಗಾಣ, ಆಮೇಲೆ
ಹಾ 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 ಹಾ
ಈಗ ಹಿಂದೂಪುರದಿಂದ ಬಂದಿರು,
ಹಿಂದೂಪುರ, ಮತ್ತೆ ಇನ್ನೂ ತುಂಬ ಚಿಂತಾಮಣಿ, ಕೊಲ್ಲೂರು, ತುಂಬ ಕ
ಹಾ ಓಕೆ. ಹಾ ಹಾ
ಬಳ್ಳಾರಿ.
ಡಿಸ್ಟಿಕ್ಸಿಂದವೆಲ್ಲ ಬರ್ತಾರೆ.
ಓಹೋ.
ಬಳ್ಳಾರಿ, ಚಿತ್ರದುರ್ಗ,
ಈಗ ತಾನೇ ನೀವು ಬಂದಾಗಿದ್ದವರೆಲ್ಲ ಹಿಂದೂಪುರದಿಂದ ಬಂದಿದ್ರು, ಅಲ್ಲೇ ತಯಾರು ಮಾಡ್ತಾರೆ ಅಲ್ಲಿನೂ.
ಓಕೆ. ಹ್ಮ್
ಆದ್ರೆ ಅಲ್ಲಿ ನಮ್ಮ ರೇಟಲ್ಲಿ ಸಿಗೋದಿಲ್ಲ,
ಓ ಹೋ ಹೋ.
ಹತ್ತತ್ರ ಒಂದು
ಆದ್ರಿಂದ ನೋಡ್ರಿ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ.
ಹಾ
ಟ್ವೆಂಟಿ ಫೈವ್ ಥರ್ಟಿ ಪ್ಲೇಸಸ್ ಕಡೆಯಿಂದ ಎಲ್ಲ ಬರ್ತಿರ್ತಾರೆ.
ಇಲ್ಲಿಗೆ ಬರ್ತಾರೆ.
ಹೌದು.
ಈಗ ಇದೆಲ್ಲ ಇಲ್ಲೆಲ್ಲ ರಾಶಿ ಇದೆಯಲ್ಲ, ಇದೆಲ್ಲ ಮಿಕ್ಸ್ಡಾ ಅಥವಾ ಹೆಂಗೆ ಸರ್ ಇದು?
ಮಿಕ್ಸ್ಡ್ ಏನಿಲ್ಲ
ಹಾ
ಅಂದರೆ ಪಾರ್ಸೆಲ್ ಹೋಗ್ತಾ ಇರುತ್ತಲ್ವಾ,
ಇದೆ
ಹಾ
ಅದು ಕಲರ್ ರೇಂಜ್ ಮಾಡಿ ಕೊಡ್ತಾ ಇರ್ತೀವಿ. ಒಂದು ಸಿಂಗಲ್ ಸಿಂಗಲ್ ಪೀಸಸ್ ಥರ ಅವನು ಇಟ್ಟಿದ್ದೀವಿ ಒಂದಷ್ಟು.
ಓಕೆ ಓಕೆ. ಪ್ಯೂರ್ ರೇಷ್ಮೆ ಸಿಗುತ್ತಾ ಸರ್ ನಿಮ್ಮ ಹತ್ರ?
ಅಲ್ಲ. ಇನ್ನೊಂದು ಏನ್ ಹೇಳ್ಬೇಕಂದ್ರೆ ದೊಡ್ಡಬಳ್ಳಾಪುರದಲ್ಲಿ ಡೈಲಿ ಒಂದು ಹತ್ತು ಲೋಡು ಧರ್ಮವರಂಗೆ ಹೋಗುತ್ತೆ.
ಓಕೆ.
ಅದು ಧರ್ಮವರಂ ಏನಾಗಿದೆ, ಒಂದು ಬ್ರ್ಯಾಂಡ್ ಆಗಿದೆ. ಇದು ದೊಡ್ಡಬಳ್ಳಾಪುರ ಬ್ರ್ಯಾಂಡ್ ಇಲ್ಲ ಅಂತ ಹೇಳ್ಬಿಟ್ಟು ಟೋಟಲ್ ಆಗಿ ಎಲ್ಲ ನಮ್ಮೂರಿಂದ ತಯಾರು ಮಾಡೋ ಸೀರೆ ಎಲ್ಲ ನೈಂಟಿ ಪರ್ಸೆಂಟು ಎಲ್ಲ ಧರ್ಮವರಂಗೆ ಹೋಗುತ್ತಾ ಇದೆ.
ಹಾ ಹಾ ಓಕೆ. ಹಾ ಹಾ ಓಕೆ
ಅಲ್ಲಿಂದ ಅವರು ಕಂಚಿ, ಹೈದರಾಬಾದು ಎಲ್ಲ ಕಡೆ ಟೋಟಲ್ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂತಾರೆ. ಈ ಟೋಟಲ್ ಬ್ರ್ಯಾಂಡ್ ಮಾತ್ರ ತಯಾರಾಗೋದು ಮಾತ್ರ ದೊಡ್ಡಬಳ್ಳಾಪುರನೇ.
ಓಕೆ. ಹಾ ಹಾ
ದೊಡ್ಡಬಳ್ಳಾಪುರ ತಯಾರಾಗಿ ಅವರು ಬ್ರ್ಯಾಂಡ್ ಮಾಡ್ಕೊಂಡು ಅವರು ಎಲ್ಲ ಸೇಲ್ ಮಾಡ್ತಾರೆ.
ಇಲ್ಲೇ ಇಲ್ಲೇ ತಯಾರಾಗೋದು, ಅವ್ರು ಅವ್ರ ಹೆಸರನ್ನ ಹಾಕೊಂಡು ಬ್ರ್ಯಾಂಡಿಂಗ್ ಮಾಡ್ಕೊಂಡು ಅದ್ರ ರೇಟ್ ಜಾಸ್ತಿ ಮಾಡ್ತಾರೆ.
ಹಾಂ ಹಾಂ ಮಾಡ್ಕೊಂಡು ಹೋಗ್ತಾರೆ. ಡೈಲಿ ದೊಡ್ಡಬಳ್ಳಾಪುರದಿಂದ ಹತ್ತು ಲೋಡ್ ಹೋಗುತ್ತೆ, ಹತ್ತು ಟೆಂಪೋ ಲೋಡು ಡೈಲಿ ಹೋಗುತ್ತೆ.
ಓಕೆ.
ಅದು ನಾವು ಅಷ್ಟೇ, ಯಾಕಂದ್ರೆ ಇಲ್ಲಿಗಿಂತ ನಮ್ಮ ಪ್ರೊಡಕ್ಷನ್ ಜಾಸ್ತಿ ಇದೆ, ಇಲ್ಲೇ ರಿಟೇಲಲ್ಲಿ ಅಷ್ಟು ಕಮ್ಮಿ ಸೇಲ್ ಆಗೋದು.
ಹಾ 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 ಹಾ
ನಾವು ಡೈರೆಕ್ಟು ಧರ್ಮವರಂ, ಹೈದರಾಬಾದ್ ಎಲ್ಲ ಹಾಕ್ತೀವಿ. ಡೈಲಿ ನಮ್ಮದು ಪಾರ್ಸಲ್ಗಳು ಹೋಗ್ತಾನೆ ಇರ್ತವೆ.
ನಿಮ್ದು ಅದೇ ನಾನು ಕೆ ಹಾ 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 ಈಗ ಈಗೇನೋ ನೀವು ಡಿಜಿಟಲ್ ನಮ್ಮ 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 ಹತ್ರ ನೀವು ಮಾತಾಡ್ತಿದ್ರಿ, ಇದೇ ಒಂದು ಐದು ವರ್ಷದ ಹಿಂದೆ ಇದು ಯಾವುದು ಇರಲಿಲ್ಲ.
ನಾವು ಹೋಲ್ಸೇಲ್ ಕೊಡ್ತೀವಿ. ಇಲ್ಲಿ ರಿಟೇಲ್ಗೆ ಅದನ್ನೇ ಹೇಳಿ ಇರಲಿಲ್ಲ.
ನೀವು ತರ್ಟಿ ಫೋರ್ಟಿ ಇಯರ್ ಅಂದ್ರೂ ತರ್ಟಿ ಫೈವ್ ಇಯರ್ಸ್ ಯಾವ್ಯಾವ ರೀತಿ ಮಾಡಿದ್ದು ಹಾಗಾದ್ರೆ ಬಿಸ್ನೆಸ್? ಎಲ್ಲ ಕಡೆನೂ ಹೋಲ್ಸೇಲ?
ನಾವು ಎಲ್ಲ ನಾವು ತಯಾರು ಮಾಡ್ತಾ ಇದ್ದು ಮುಂಚೆ ನಮ್ದು ದೊಡ್ಡಬಳ್ಳಾಪುರದಾಗೆ ಪ್ಯೂರ್ ಐಟಮೇ ಜಾಸ್ತಿ ಮಾಡ್ತಾ ಇದ್ವು. ಅದು ಓನ್ಲಿ ವೈಟ್ ಮಾಡ್ತಾ ಇದ್ವಿ.
ಓಕೆ.
ಅದು ಇಲ್ಲೇ ಮಾರು ಮಾರ್ವಾಡಿಯಲ್ಲಿ ಕೊಟ್ಬಿಡ್ತಾ ಇದ್ವಿ, ಅಲ್ಲಿ ಅವರೇ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಆಮೇಲೆ ಬೆಂಗಳೂರಿಗೆ ಸೆಟ್ ಮಾಡ್ಕೊಂಡ್ವಿ.
ಹಾ
ಆಮೇಲಿಂದ ಅಲ್ಲಿನೂ ಎಲ್ಲ ಸೂರತ್ ಕಾಂಪಿಟೇಷನ್ ಮಾಡೋಕ್ಕಾಗಿಲ್ಲ.
ಹಾ
ಈಗೇನಾಗಿದೆ ಅಂದರೆ ಧರ್ಮವರಂ ಒಂದು ಹತ್ತು ವರ್ಷದಿಂದ ಇಲ್ಲೇದ ಅಲ್ಲಿ ಕ್ಲೀನಾಗಿ ಸೆಟ್ ಆಗಿದೆ. ಇದು ವ್ಯವಹಾರ ಎಲ್ಲ ದೊಡ್ಡಬಳ್ಳಾಪುರದೆಲ್ಲ ಟೋಟಲ್ ಆಗಿ ಧರ್ಮವರಂ ಹೋಗ್ತಾ ಇದೆ, ಅಲ್ಲಿ ಡಿಸ್ಟ್ರಿಬ್ಯೂಟ್ ಆಗ್ತಿದೆ.
ಓಕೆ
ಹತ್ತು ವರ್ಷದಿಂದ ಅದೇ ಕಂಟಿನ್ಯೂ ಆಗಿ ನಡೀತಾ ಇದೆ.
ಓಕೆ.
ಇವಾಗ ಏನಾಗಿದೆ, ನಾವು ಅಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಮನೆಗೆ ಸಣ್ಣದಾಗಿ ಮಾಡ್ಕೊಂಡು ಇವಾಗ ಇದನ್ನ ಇಂಪ್ರೂವ್ಮೆಂಟ್ ಮಾಡಂತ ಹೇಳ್ಬಿಟ್ಟು ಗ್ರಾಹಕರಿಗೆ ಕಡಿಮೆ ಬೆಲೆಯಲ್ಲಿ ನಾವೇ ಕೊಡೋಣ, ಅಲ್ಲಿ ಆರು ಏಳು ಸಾವಿರ ಎಲ್ಲ ಚಿಕ್ಕಪೇಟೆಯಲ್ಲಿ ಕೊಡ್ತಾ ಅಂತಾರಲ್ಲ, ನಾವಿಲ್ಲೇ ಕಮ್ಮಿ ಬೆಲೆಗೆ ಕೊಡೋಣ ಅನ್ನೋ ಉದ್ದೇಶದಿಂದ ನಾವೇ ಗ್ರಾಹಕರಿಗೆ ತಲುಪಿಸೋದು ತಲುಪಿಸೋದು ಆ ಥರ.
ಹಾ ಎಸ್ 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 ನೇರವಾಗಿ ಅಂದ್ರೆ ನೀವೇ ರೆಡಿ ಮಾಡೋದು, ಅದು ನೇರವಾಗಿ ಕಸ್ಟಮರ್ ತಲುಪ್ತಾ ಇದೆ. ಎಸ್ ಎಸ್ ಹಾಗಾಗಿ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ.
ಇವಾಗ ಇವಾಗ ನೋಡ್ರಿ, ನೀವು ನೀವು ವಿಡಿಯೋ ಮಾಡೋ ಉದ್ದೇಶನೂ ಅಷ್ಟೇ. ಇವಾಗ ನಿಮ್ದು ವಿಡಿಯೋ ಮಾಡ್ತಾ ಇರೋದು ಉದ್ದೇಶನು ಗ್ರಾಹಕರಿಗೂ ಎಲ್ಲ ಬಂದು ಇಲ್ಲಿ ಒಂದ್ಸತಿ ವಿಸಿಟ್ ಆಗಿದ್ರೆ ತಿರ್ಗಿ ಮತ್ತೆ ಮತ್ತೆ ಬರ್ತಾರೆ.
ಹಾ ಹಾ
ಅವ್ರು ಇನ್ನು ನಾಲ್ಕು ಜನ ಕೇಳ್ತಾರೆ.
ಕರೆಕ್ಟ್.
ನಾಲ್ಕು ಜನ ಕೇಳಿದಾಗ ಅಂದ್ರೆ ನಮ್ದು ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತಾ ಇರುತ್ತೆ, ನಾವು ಭಾಳ ಕಮ್ಮಿಯಲ್ಲಿ ಕೊಡ್ಬೋದು. ಇನ್ನು ವೆರೈಟಿಗಳು ಏನು ಬೇಕು ಅಂತ ನಾವು ಟ್ರೈ ಮಾಡಿ ವೆರೈಟಿ ವೆರೈಟಿ ತಯಾರು ಮಾಡ್ಬೋದು.
ಈ ಈ ಕಲರ್ ಡಿಸೈನ್ ಎಲ್ಲ ಚೇಂಜ್ ಆಗ್ತಾ ಇರುತ್ತಾ ಸರ್?
ಚೇಂಜ್ ಆಗ್ತಾನೆ, ತಿಂಗಳು ತಿಂಗಳು ಚೇಂಜ್ ಆಗ್ತಾನೆ ಇರ್ತೈತೆ. ತಿಂಗ್ ಇವಾಗ ಸಮಯಕ್ಕೆ ಏನು ಬಜಾರ್ ಓಡುತ್ತೋ ಅದು ಐಟಮ್ ನಾವು ಮುಂದಕ್ಕೆ ರೆಡಿ ಮಾಡ್ಕೊಂಡು ಟ್ರೈ ಮಾಡ್ತಾನೆ ಇರ್ತೀವಿ, ರೆಡಿ ಆಗ್ತಾನೆ ಇರ್ತೈತೆ.
ಓಕೆ ಓಕೆ ಹಾ ಹಾ ಈಗ ಸುಮಾರು ಜನ ನಮ್ಮ ವೀಕ್ಷಕರು ಪ್ಯೂರ್ ರೇಷ್ಮೆ ಬೇಕು ಅಂತ ಹೇಳ್ತಾರೆ. ಪ್ಯೂರ್ ರೇಷ್ಮೆ ಸೀರೆಗಳು ಸಿಗುತ್ತಾ?
ಪ್ಯೂರ್ ರೇಷ್ಮೆ ಸೀರೆಗಳು ಸಿಗುತ್ತವೆ.
ಹಾ
ಅದು ನಾವು ಪ್ಯೂರ್ ನಾವು ತಯಾರು ಮಾಡ್ತಾ ಇಲ್ಲ, ಇರೋದು ಹೇಳ್ತೀವಿ. ಯಾಕೆಂದ್ರೆ ನಾವು ಧರ್ಮವರಂಗಲ್ಲಿ ಪರ್ಚೇಸ್ ಮಾಡಿಬಿಟ್ಟು ನಾವು ಇಲ್ಲಿ ತಂದ್ಬಿಟ್ಟು ಇಲ್ಲಿ, ಯಾಕೆಂದ್ರೆ ಗ್ರಾಹಕರಿಗೆ ಮದುವೆಗೆ ಬರ್ತಾರೆ, ಪ್ಯೂರ್ ಬೇಕು ಅಂತಾರೆ.
ಹಾ ಹ್ಮ್
ಅದುವಾಗ ನಾವೇನಂತಾರೆ, ನಾವು ಒಂದು ಸ್ವಲ್ಪ ಒಂದು ಹತ್ತು ಪರ್ಸೆಂಟ್ ಇಟ್ಕೊಂಡು ನಾವು ಸೇಲ್ ಮಾಡ್ತೀವಿ. ಯಾಕೆಂದ್ರೆ ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಹ್ಞೂ ದೊಡ್ಡಬಳ್ಳಾಪುರದಲ್ಲಿ ಹ್ಯಾಂಡ್ಲೂಮ್ ಯಾವುದೂ ಇಲ್ಲ.
ಓಕೆ ಓಕೆ ಅದು ಕೂಡ ಕಡಿಮೆ ರೇಟಲ್ಲ ಸಿಗುತ್ತೆ. ಹಾ
ಅದಕ್ಕೆ ನಾವು ಹ್ಯಾಂಡ್ಲೂಮ್ ಸ್ಯಾರೀಸು ತಯಾರು ಮಾಡೋ ಜಾಗದಾಗಿ ನಾವು ಅದು ತಗೊಂಬಂದು ಇಲ್ಲಿ ಗ್ರಾಹಕರು ಕೊಡ್ತೀವಿ, ಭಾಳ ರೀಸನಬಲ್ ಆಗಿ ನಾವು ಕೊಡ್ತೀವಿ.
ಹಾ ಓಕೆ ಎಸ್
ಅದರಿಂದ ಗ್ರಾಹಕರಿಗೂ ಅನುಕೂಲ ಆಗಲಿ ಅಂತ ನಾವು ಆ ಸೀರೆಗಳನ್ನ ಇಡ್ತಾ ಇದ್ದೀವಿ.
ಸರ್, ಇಲ್ಲಿ ಒಂದಿಷ್ಟು ಸೀರೆಗಳನ್ನ ಇಟ್ಟಿದ್ದೀರಾ ನೀವು, ಇದ್ರ ವಿಶೇಷತೆ ಮತ್ತು ಅದನ್ನೊಂದು ಸ್ವಲ್ಪ ತೋರಿಸ್ಬೋದಾ ಅಂತ ನಮಗೋಸ್ಕರ?
ಹಾಂ, ಆರಾಮಾಗಿ ತೋರಿಸ್ತೀವಿ ಸರ್.
ಓಕೆ
ನೋಡಿ ಸರ್, ಇದು ಟಿಶ್ಯೂ ಸ್ಯಾರಿ ಪಲ್ಲು.
ಓಕೆ
ಇದು ನೋಡಿ, ಇದೇ ಪ್ಲೈನ್ ಬ್ಲೌಸ್ ಬರುತ್ತೆ.
ಓಕೆ
ಸ್ಯಾರಿ ಪೂರ್ತಿ ನೋಡಿ ಸರ್, ಈ ಥರ ಎಲಿಫೆಂಟ್ ಡಿಸೈನ್ ನೋಡಿ ಸರ್, ಹೆಂಗಿದೆ ಗಿಗ್ಗೆ.
ಹ್ಮ್ ಹ್ಮ್
ಇದು ರಿಸೆಪ್ಷನ್ ಸ್ಯಾರಿಗೆ ಸೂಪರ್ ಆಗಿದೆ ಸರ್
ಇದೆಲ್ಲ
ಹೌದು ಹೌದು.
ಇದು.
ಟೂ ಪ್ಲಸ್ ಅಲ್ಲಿ ಬರುತ್ತೆ.
ಹಾಂ, ತುಂಬ
ಓಕೆ, ಎರಡು ಸಾವಿರ ಅಷ್ಟೇ ಇದಕ್ಕೆ.
ಟೂ ಪ್ಲಸ್
ಹಾಂ ಅಷ್ಟೇ ಸರ್. ಹ್ಞೂ
ಓಕೆ, ಎರಡು ಸಾವಿರಕ್ಕಿಂತ ಜಾಸ್ತಿ.
ಸ್ವಲ್ಪ
ಓಕೆ ಓಕೆ ನಿಮ್ಮ ಹಿಂದೆ ಇರುವ ಆ ಸೀರೆನ ಒಂದು ಸ್ವಲ್ಪ ತೋರಿಸ್ಬೋದಾ?
ತೋರಿಸ್ತೀವಿ ಸರ್.
ಇದು ಎಷ್ಟು ಚೆನ್ನಾಗಿದೆ ನೋಡಿ, ಇದು ಬ್ಯೂಟಿಫುಲ್ ಆಗಿದೆ. ಇದಕ್ಕೆ ಎಷ್ಟು ಮೇಡಮ್?
ಇದು ನೋಡಿ ಸರ್, ಇದು ಕಡಿಯಾಳ್ ಸ್ಯಾರಿ ಅಂತಾರೆ, ಸಿಲ್ಕ್ ಸ್ಯಾರಿ.
ಹಾ,
ಇದು ತೌಸಂಡ್ ಪ್ಲಸ್ ಅಲ್ಲಿ ಸಿಗುತ್ತೆ ಸರ್, ಅಷ್ಟೇ ಸರ್.
ಅಷ್ಟೇನಾ?
ಅಷ್ಟೇ.
ಇದು ಕಂಚಿ ಸೀರೆ, ರೇಷ್ಮೆ ಸೀರೆ ಥರನೇ ಇರುತ್ತೆ ನೋಡಿ ಸರ್.
ಓ
ಸಾಫ್ಟ್ ಸಿಲ್ಕ್ ಅಲ್ಲಿ
ಓಕೆ ಓಕೆ
ಸಾಫ್ಟ್ ಸಿಲ್ಕ್ ಬರುತ್ತೆ.
ಬರುತ್ತೆ.
ಹಾಂ ಹಾಂ okay, three hundred rupees sari ಒಂದು ತೋರಿಸ್ಬೋದಾ ಮೇಡಮ್?
ಇದೆಲ್ಲ thousand plus sir. ತೋರಿಸ್ತೀವಿ ಸರ್.
ಓಕೆ ನೋಡಿ, ಇದು ಮುನ್ನೂರು ರೂಪಾಯಿ ಸೀರೆ ಯಾರಾದರೂ ಹೇಳೋಕೆ ಸಾಧ್ಯ ಇದೆಯಾ ಮುನ್ನೂರು ರೂಪಾಯಿ ಅಂತ? ನೋಡಿ
ನೋಡಿ ಸರ್, ಇದು ಮೆಟೀರಿಯಲ್ ಹೆಂಗಿರುತ್ತೆ ಅಂದ್ರೆ ನೀರಿಗೆ ಹಾಕಿ ಹತ್ತು ಸಲ ಇಪ್ಪತ್ತು ಸಲ ವಾಶ್ ಮಾಡ್ರಿ, ಕಲರ್ ಹೋಗಲ್ಲ, ಗ್ಯಾರಂಟಿ.
ಎಷ್ಟು ಸ್ಮೂತ್ ಆಗಿದೆ ಸರ್. ಹಾಂ ಓಕೆ ಹಾಂ ಹಾಂ ಓಕೆ
ಇದೆಲ್ಲ ಸ್ಕೂಲ್ ಟೀಚರ್ಸ್ಗಳು ಅವರೆಲ್ಲ ಜಾಸ್ತಿ ಒಂದೇ ಕಲರ್ ಎಲ್ಲ ಮಾಡ್ತಾರೆ.
ಹಾಂ
ಇವಾಗ ನಮಗೆ ಸಂಘ ಸಂಸ್ಥೆಗಳಿಗೆ ಏನಾದ್ರು ಒಂದೇ ಕಲರ್ ಬೇಕಂದ್ರೂ ನಾವು ಮಾಡ್ಕೊಂಡು ಕೊಡ್ತೀವಿ ಬಲ್ಕಲ್ಲಿ.
ಹಾಂ ಬಲ್ಕಲ್ಲಿ ಮಾಡ್ಕೊಡ್ತೀರಾ?
ಒಂದು ಇವಾಗ ನೂರು ಸೀರೆ ಇನ್ನೂರು ಸೀರೆ ಒಂದೇ ಕಲರ್ ಬೇಕು ಅಂತಾರೆ,
ಈಗ ಕೆಲವೊಂದು ಫಂಕ್ಷನ್ಗಳಿಗೆ ಗಿಫ್ಟ್ ಕೊಡೋಕೆ ಬೇಕಾಗುತ್ತೆ, ನೂರು ಸೀರೆ, ಐನೂರು ಸೀರೆ, ಆರ್ನೂರು ಸೀರೆ.
ಹನ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ. ನೋಡಿ ಸರ್, ಇದು ಈ ನೀರ್ಗೆ ಹಾಕಿ ವಾಶ್ ಮಾಡಲಿ, ಈ ಹತ್ತು ವರ್ಷ ಯೂಸ್ ಮಾಡಿದ್ರು ಏನಾಗಲ್ಲ ಮೆಟೀರಿಯಲ್, ಅಷ್ಟು ಗ್ಯಾರಂಟಿ.
ಹಾಂ ಹಾಂ ಹ್ಞೂ ಓಕೆ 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 ಹ್ಞೂ ಹ್ಞೂ ಹ್ಞೂ
ಬರೀ ತ್ರೀ ಫಿಫ್ಟಿ ರೇಂಜಲ್ಲಿ ಏನಾಗಲ್ಲ ಸರ್. ಅಷ್ಟು ಇದ್ರೊಳಗೆ ಬೇಕಾ ಇಪ್ಪತ್ತು ಕಲರ್ ಬೇಕಾದ್ರೂ ಸಿಗುತ್ತೆ. ಕ್ವಾಲಿಟಿ ಮಾತ್ರ ನೀವು ಹೆಂಗನ ಯೂಸ್ ಮಾಡಿ ನೀರಿಗೆ ಹಾಕಿ ಸ್ಮೂತ್ ಆಗಿರುತ್ತೆ, ಹೆಂಗ್ ಬೇಕಾದ್ರೆ ಹಂಗೆ ಯೂಸ್ ಮಾಡ್ಕೊಬೋದು
ಓಕೆ ಓಕೆ ಹಾಂ ಓಕೆ ಓಕೆ ಹಾಂ ಹಾಂ ಇಲ್ಲೊಂದು ಸೀರೆ ಇದೆ ಸರ್, ಇದೊಂಥರ ಪೇಪರ್ ಥರ ಇದೆ ಇದು.
ಸರ್. ಇದು ಇವಾಗ ಕಾಟನ್ ಒಳಗೆ ಮಾಡಿರೋದು, ಕೋಚಂಪಲ್ಲಿ ಅಂತ ಹೇಳ್ಬಿಟ್ಟು ಥ್ರೆಡ್ ಮಾಡಿದೆ.
ಹಾಂ ಹಾಂ ಓಕೆ
ಇದು ನೋಡಿ ಸರ್, ಇದು ಪಲ್ಲು ಬರುತ್ತೆ,
ವಾ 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 ಏನು ಸರ್ ಇಷ್ಟು ತೆಳ್ಳಗಿದೆ.
ತೆಳ್ಳಗಿದೆ. ಇದು ಕಾಟನ್ನು ಮಿಕ್ಸು ಸರ್.
ಓಕೆ ಓಕೆ ಎಷ್ಟು ಎಷ್ಟು ರೇಂಜು ಸರ್ ಇದು?
ಇದು ಬರೀ ಎಂಟುನೂರು ರೂಪಾಯಿ ರೇಂಜ್ ಸರ್, ಅಷ್ಟೇ ಸರ್.
ಅಷ್ಟೇ?
ಇದು ಬುಟ್ಟ ಎಲ್ಲ ಬರುತ್ತೆ.
ಓಕೆ ಹಾಂ ಹಾಂ
ಇದು ಸ್ಯಾರಿ ಪಲ್ಲು ಕೋಚಂಪಲ್ಲಿ ಬರುತ್ತೆ.
ಎಸ್
ಎಂಟುನೂರು ರೂಪಾಯಿ ರೇಂಜ್. ಇದ್ರ ಕಲರ್ಗಳೆಲ್ಲ ಸಿಗ್ತವೆ ಸರ್.
ಹಾಂ ಹಾಂ ಹಾಂ
ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗುತ್ತೆ ಸರ್. ಇದು ಇದು ನಾಲ್ಕು ಐದು ಬರುತ್ತೆ. ಇದು ಸ್ಮೂತ್ ಬರುತ್ತೆ
ಓಕೆ. ಈಗ ಇದೇ ಡಿಸೈನಲ್ಲಿ ಎಷ್ಟು ಬಗೆಯ ಕಲರ್ಗಳು ನಮ್ಗೆ ಸಿಗುತ್ತೆ?
ಸರ್. ಇದಾಗೆ ಒಂದು ಹದಿನೈದು ಕಲರ್ ಕೊಡ್ತೀವಿ ಸರ್. ನೋಡಿ ಸರ್, ಬಟ್ಟೆ ನೀವು ಹೆಂಗಾರ ಸಾಫ್ಟ್ ಇದೆ, ನೀವೇನು ಇದು ಮಾಡಿದ್ರು ಏನಾಗಲ್ಲ, ನೀರು ಹಾಕಿ ತೊಳೆದ್ರು ವಾಶ್ ಮಾಡಿದ್ರು ಏನಾಗಲ್ಲ, ಕಲರು ಗ್ಯಾರಂಟಿ.
ಹದಿನೈದು ಕಲರು. ಓಕೆ ಓಕೆ ಹಾಂ ಹಾಂ
ಇದ್ರಾಗೆ ಡಿಸೈನ್ಸ್ಗಳು ಕಲರ್ಗಳು ಕೊಡ್ತೀವಿ ಸರ್,
ಎಸ್. ಈಗ ನಿಮ್ಮ ಹತ್ರ ತಗೊಳ್ಳುವಂಥ ಸೀರೆಗಳಿಗೆ ಗ್ಯಾರಂಟಿ ಇರುತ್ತೆ.
ಗ್ಯಾರಂಟಿ ಇರುತ್ತೆ ಸರ್ ಪಕ್ಕಾ.
ಹಾಂ ಹಾಂ ಕಲರ್ಗ ಅಥವಾ ಹೇಗೆ?
ಸ್ಯಾರಿ ಮೆಟೀರಿಯಲು ಆ ಥರ ಇರುತ್ತೆ ಸರ್.
ಹಾಂ
ಇವಾಗ ನಾವು ಬಳಸೋ ಮೆಟೀರಿಯಲು ನೀರಲ್ಲಿ ವಾಶ್ ಮಾಡಿದ್ರು ಏನಾಗಲ್ಲ, ಗ್ಯಾರಂಟಿ ಕೊಡ್ಬೋದು.
ಓಕೆ ಏನೂ ಆಗಲ್ಲ. ಹಾಂ ಎಸ್
ಯಾಕಂದ್ರೆ ಸುಮಾರು ವರ್ಷಗಳಿಂದನೂ ಇದೇ ಕೆಲಸದಿಂದ ಮಾಡ್ಕೊಂಡು ಬಂದಿರೋದ್ರಿಂದ ಅಷ್ಟು ಗ್ಯಾರಂಟಿ ಕೊಡ್ಬೋದು.
ಯಾಕೆ ನೋಡಿ ನೋಡಿ ಇದು ಬ್ಲೌಸ್ ಬರುತ್ತೆ ನೋಡಿ, ಸ್ಯಾರಿ ಫುಲ್ ಇದೆ ಬರುತ್ತೆ ಸರ್.
ಓಕೆ
ಇದೇನು ಬರೀ ಒನ್ ತೌಸಂಡ್ ಅಷ್ಟೇ sir sari rate, only thousand rupees.
ಅಷ್ಟೇನಾ? ಓ ಹಾಂ ಹಾಂ ಓಕೆ ಓಕೆ
ನೋಡಿ ಸರ್ ಎಷ್ಟು ಗ್ರ್ಯಾಂಡ್ ಇದೆ, ಗ್ಯಾರಂಟಿನೂ ಕೊಡ್ತೀವಿ, ಏನು ತೊಂದರೆ ಇಲ್ಲ.
ಅದು ಅದು
ಇದರೊಳಗೆ ಒಂದು ಇಪ್ಪತ್ತು ಕಲರ್ ಇದೆ ಸರ್, ಇಪ್ಪತ್ತು ಕಲರ್ ಇದೆ, only thousand rupees.
ಇಪ್ಪತ್ತು ಕಲರ್ ಇದೆ. ವಾ Okay okay
ಅದೇ ಇದೇ ನಾಲ್ಕು ಸಾವಿರ ಐದು ಸಾವಿರ ಚಿಕ್ಕಪೇಟೆಗೆ ಹೋದ್ರೆ ಕೊಡಬೇಕಾಗುತ್ತೆ ಗ್ರಾಹಕರು.
ಹಾಂ ಹಾಂ ಎಸ್ ಎಸ್.
ನೋಡಿ
ಹಾಗಾದ್ರೆ ಇಲ್ಲೊಂದು ಹತ್ತು ಸಾವಿರ ರೂಪಾಯಿ ಹಿಡ್ಕೊಬಂದ್ರೆ ಒಳ್ಳೊಳ್ಳೆ ಸೀರೆ ಒಂದಿಷ್ಟು ಬಂಡ್ಲುಗಟ್ಟಲೆ ತಗೊಂಡು ಹೋಗ್ಬೋದು.
ಒಳ್ಳೊಳ್ಳೆ ತಗೊಂಡೋಗ್ಬೋದು ಸರ್
ಖಂಡಿತ
ಓಕೆ. ಈಗ ಸಪೋಸು ನಾವು ಒನ್ ಟೈಮ್ ಇಲ್ಲಿಗೆ ಬಂದ್ವಿ, ಮತ್ತೆ ನಿಮ್ಮ ನಂಬರನ್ನ ಇಟ್ಕೊಂಡು ಕರೆ ಮಾಡಿದ್ರೆ ನಾವೆಲ್ಲ ಬೆಂಗಳೂರು ಬಿಟ್ಟು ಬೇರೆ ಕಡೆ ಉಡುಪಿ ಇದೀವಿ, ಮಂಗಳೂರು ಇದೀವಿ, ಗುಲ್ಬರ್ಗ ಇದೀವಿ ಅಂದ್ರೆ ಅಲ್ಲಿಗೆ ಬಸ್ಸಿಗೆ ಹಾಕಿ ಕಳಿಸ್ಕೊಡ್ತೀರಾ ನೀವು?
ಸರ್. ಇವಾಗ್ಲೇ ಹೌದು, ಖಂಡಿತ.
ಓಕೆ
ಇವಾಗ್ಲೂ ಹಂಗೆ ಮಾಡ್ತಿರೋದು.
ಖಂಡಿತ ಸರ್.
ತಗೊಂಡೋಗಿರ್ತಾರೆ, ಏನೋ ಮದ್ವೆಗೆ ಶಾರ್ಟೇಜ್ ಬರುತ್ತೆ, ಒಂದ್ ಕಾಲ್ ಮಾಡಿ ಈ ತರದ್ರಲ್ಲಿ ಫೋಟೋ ಕಳಿಸಿ, ಈ ತರ ಕಳಿಸ್ಕೊಡಿ ಇದ್ರಲ್ಲಿ ಅಂತ ಹೇಳ್ತಾರೆ.
ಹಾಂ
ಕೊರಿಯರ್ ಮಾಡ್ತೀವಿ. ನಮಗ್ ಬಸ್ ಅವೈಲಬಿಲಿಟಿ ಇದ್ರೆ ಬಸ್ ಹಾಕ್ತೀವಿ.
ಓಕೆ
ಒಂದ್ ಟೂ ಅವರ್ಸ್ ಅಲ್ಲಿ ಅವ್ರಿಗೆ ರೀಚ್ ಆಗುತ್ತೆ.
ಹಾಂ ಹಾಂ
ಇಲ್ಲೇ ಅಕ್ಕಪಕ್ಕ ಇದ್ರೆ ಬಸ್ಸಿಗೆ ಬೇಕಾದ್ರೆ ಕೊಡ್ತೀವಿ, ಅವರು ಅಲ್ಲಿ ಕಲೆಕ್ಟ್ ಮಾಡ್ಕೊಂತಾರೆ.
ಹಾಂ
ಇಲ್ಲ ಪ್ರೊಫೆಷನಲ್ ಕೊರಿಯರು, ಇಲ್ಲ ಪೋಸ್ಟ್.
ಸರ್ ದೂರ ಇದ್ರೆ ನಾವು ಎಲ್ಲ ಆನ್ಲೈನಲ್ಲಿ ಇದರಲ್ಲಿ ಪ್ರೊಫೆಷನಲ್ ಕೊರಿಯರ್ ಕೊಡ್ತೀವಿ, ಅಲ್ಲಿ ಒಂದು ಎರಡು ದಿವಸದೊಳಗೆ ಸಿಗುತ್ತೆ ಅವ್ರಿಗೆ.
ಓಕೆ ಸಿಗುತ್ತೆ.
ಹ್ಞೂ ನೋಡಿ.
Yes sir, yes sir. ನೋಡಿ ಇಲ್ಲೂ ಇದಾವೆ. ಇದೆಲ್ಲ ಯಾವ ರೇಂಜ್ ಇದೆ ಸರ್?
ಸರ್ ಇದು ಅಷ್ಟೇ ಸರ್, ಎಲ್ಲ ತೌಸಂಡ್ ರೇಂಜ್ ಒಳಗೆ ಕೊಡ್ತೀವಿ ಸರ್.
ಹಾ ಹಾ
ಇದು ಎಲ್ಲಿ ನೋಡಿ ಸರ್, ಇದು ಅಷ್ಟೇ ಸರ್, ವಾಷಬಲ್ಲು, ಎಷ್ಟು ನೀರ್ಗೆ ಹಾಕಿ ತೊಳೆದ್ರೆ ಏನಾಗಲ್ಲ.
ಹಾ
ಸ್ಯಾರಿ ಉಡ್ಸಿದ್ರೆ ಒಳ್ಳೆ ಕಂಚಿ ಸೀರೆ ಇದ್ದಂಗೆ ಇರ್ತದೆ.
ಓಕೆ ಹ್ಮ್ ಹ್ಮ್
ಸ್ಯಾರಿ ಫುಲ್ ಬುಟ್ಟ ಬರುತ್ತೆ, ಫುಲ್ ಗ್ರ್ಯಾಂಡ್. ಇದ್ರಾಗ ಇಪ್ಪತ್ತು ಕಲರ್ ಸಿಗುತ್ತೆ ಸರ್, ಇಪ್ಪತ್ತು ಕಲರ್ ಸಿಗುತ್ತೆ.
ಓಕೆ ಓಹೋ ಹ್ಮ್ ಹ್ಮ್ ಹ್ಮ್
ರೇಟು ಚಿಕ್ಕಪೇಟೆಗೆ ಹೋದ್ರೆ ಮೂರುವರೆ ನಾಲ್ಕು ಸಾವಿರ ಕೊಡಬೇಕಾಗುತ್ತೆ. ಇಲ್ಲಿ ಬರೇ ತೌಸಂಡಲ್ಲಿ ನೀವು ಈ ಮನೆಗೆ ಗಿಫ್ಟ್ ಕೊಡೋಕ್ಕೆ ಸೂಪರ್ ಐಟಮ್ ಸಿಗುತ್ತೆ.
ಹ್ಮ್ ಹಾಂ yes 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 yes
ನೋಡಿ ಸರ್ ಹೆಂಗಿದೆ ಬಟ್ಟೆ, ನೀವು ಹೆಂಗಾನೆ ಯೂಸ್ ಮಾಡಿ ಸರ್, ಫುಲ್ ಗ್ಯಾರಂಟಿ ಕೊಡ್ತೀವಿ.
<laughs> yes sir.
ನೀವು ನೀರ್ಗೆ ಹಾಕಿ ಹೆಂಗಾನೆ ಯೂಸ್ ಮಾಡಿ, ಕಲರ್ ಹೋಗಲ್ಲ ಏನಿಲ್ಲ, full guarantee item.
Okay okay super.
ಬಟ್ಟೆನೂ ಅಷ್ಟೇ ಸ್ಮೂತಾಗಿ ಮೆತ್ತಗಿರುತ್ತೆ ಸರ್.
Yes
ನೋಡಿ ಸರ್, ಇದು ಪಂಚೆ, ಇದು ದೇವಸ್ಥಾನಗಳಿಗೆ ಇವಾಗೆಲ್ಲ ಕೆಲವು ಎಲ್ಲ ಕಲರ್ ಕಲರ್ಗಳು ಕೇಳ್ತಾರೆ ಸರ್.
ಓಕೆ ಹೌದು ಹೌದು ಕರೆಕ್ಟ್, ನಾವೇ ಹುಡ್ಕೊಂಡು ಹೋಗ್ತೀವಿ ಸರ್.
ಹಾಂ, ಇದು ಇದು ನೋಡಿ ಸರ್, ಇದು ಕಲರ್ ಕಲರ್ಗಳು ಬರೀ ಸಿಕ್ಸ್ ಹಂಡ್ರೆಡ್ ರೇಂಜಲ್ಲಿ ನಾವು ಕೊಡ್ತೀವಿ ಸರ್, ಬರೀ ಸಿಕ್ಸ್ ಹಂಡ್ರೆಡ್ ಅಷ್ಟೇ ಸರ್.
ಓಕೆ, ಬರೀ ಆರ್ನೂರು ರೂಪಾಯಿ. ಓ ಮೈ ಗಾಡ್, ನೋಡಿ ಪಂಚೆ ಉಡೋರಿಗೆ ತುಂಬ ಚೆನ್ನಾಗಿರುತ್ತೆ ನೋಡಿ, ಎರಡು ಬರುತ್ತೆ.
ನೋಡಿ ಸರ್, ತುಂಬ ನೋಡಿ ಸರ್. ಹ್ಞೂ, ಪಂಚೆ ಶೆಲ್ಲಿ ಎರಡು ಬರುತ್ತೆ ಸರ್. ಹಾಂ,
ಇದು ಏನು ಸರ್, ಕಚ್ಚೆ ಪಂಚೆನಾ ಅಥವಾ ಹೆಂಗಿದು?
ಹೆಂಗ್ ಬೇಕಾದ್ರೂ ಯೂಸ್ ಮಾಡ್ಕೊಬೋದು, ಅವರು ಅವ್ರ choice.
ಓಕೆ Okay okay okay
ಅದು ಮೀಟ್ರು
Sir metre ಬರುತ್ತೆ.
ಹಾಂ ಹಾಂ
ಆರೂವರೆ ಮೀಟ್ರ್ ಬರುತ್ತೆ. ನೀವು ಪಂಚೆ ಶೆಲ್ ಎರಡು ಬರುತ್ತೆ. ಕಚ್ಚಾ ಪಂಚೆ ಬೇಕಾದ್ರೆ ಉಟ್ಕೊಬೋದು, ಸಿಂಗಲ್ ಡಬಲ್ ಬೇಕಾದ್ರೆ ಉಟ್ಕೊಬೋದು.
ಓಕೆ ನೋಡಿ ಎಷ್ಟು ಕಲರ್ ಇದೆ ನೋಡಿ.
ಇದ್ರಲ್ಲಿ ಕಲರ್ ಕಲರ್ಗಳೆಲ್ಲ ಸಿಗ್ತವೆ ಸರ್. ಕಲರ್ ಒಂದು ಇಪ್ಪತ್ತು ಕಲರ್ ಸಿಗುತ್ತೆ ಸರ್.
ಓಹೋ ಹೋ ಹೋ ಹೋ. ಈ ಪೂಜೆಗೆ ಅಥವಾ ಮದುವೆಗೆ ಅಥವಾ ಗಿಫ್ಟ್ ಕೊಡೋದಕ್ಕೆ, ಇಲ್ಲ ಮನೆಯಲ್ಲಿ ಬೇರೆ ಬೇರೆ ಕಲರ್ ಪಂಚೆಗಳು ಬೇಕು ಅಂದ್ರೂ ಕೂಡ ಇಲ್ಲಿ ಸಿಗುತ್ತೆ.
ಯಾಕೆ ಹಾಂ, ಗಿಫ್ಟ್ ಕೊಡೋಕ್ಕೆ
ಮೇಡಮ್, ನಿಮ್ಮ ಕೈಯಲ್ಲಿರೋದೇನದು?
ಇದು Pure crepe sari.
Pure crepe sarees.
ಓ, ಇದೆಲ್ಲ ಏನ್ ರೇಂಜ್ ಇರುತ್ತೆ ಸರ್?
ಇದೆಲ್ಲ ನಿಮಗೆ ನಾಲ್ಕೂವರೆ ಐದು ಸಾವಿರ ರೂಪಾಯಿ ರೇಂಜ್ ಬೀಳುತ್ತೆ sir.
Okay, pure ಇದು.
Pure K S I C ಅಂತಾರಲ್ಲ ಸರ್, ಅದೇ ಸ್ಯಾರಿ ಇದು
ಹಾ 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 ಓಕೆ ಓಕೆ. ಈ ತರ ನಿಮಗೆ ಪ್ಲೈನ್ ಬಂದಾಗಲೇ ಗೊತ್ತಾಗ್ಬಿಡುತ್ತೆ ಇದು ಪ್ಯೂರ್ ಅಂತ. ಕ್ರೇಪ್ ಸ್ಯಾರೀಸ್ ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮ್ ನಾವೊಂದು ವಿಡಿಯೋಸ್ ಹಾಕಿದ್ವಿ, ಸೊ ಅದೇ ಸ್ಯಾರೀಸ್ ಇದು ನೋಡಿ ಇಲ್ಲಿ.
ನೋಡಿ. ಇದು ಸಿಂಪಲ್ ಆಗಿದೆ.
ಹಾ
ಇದು ರೇಟು ನೋಡಿ ಸರ್, ನಾಲ್ಕು ಸಾವಿರದಿಂದ ಹಿಡಿದು ಒಂದು ಹದಿನೈದು ಇಪ್ಪತ್ತು ಸಾವಿರದೊಳಗೂ ಇದು ಈ ಬಟ್ಟೆಯಲ್ಲಿ ಸಿಗ್ತವೆ ಡಿಸೈನ್ಸ್ಗಳು, ಕಲರ್ ಎಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಬೇಕಾದರೆ ತಂದು ಕೊಡ್ತೀವಿ. ಯಾಕಂದ್ರೆ ಇದು ನಾವು ತಯಾರು ಮಾಡ್ತಾ ಇಲ್ಲ, ಇರೋದು ಅದು ಹೇಳ್ತೀವಿ.
ಓಕೆ
ಯಾಕಂದ್ರೆ ಇವಾಗ ಗ್ರಾಹಕರು ಬರ್ತಾರೆ, ಇವಾಗ ನನಗೆ ಕ್ರೇಪ್ ಸೀರೆನೇ ಬೇಕು ಅಂತಾರೆ.
ಹಾ ಹ್ಮ್
ಅವಾಗ ಏನಾಗುತ್ತೆ, ನಾವು ತಂದಿರೋದನ್ನು ಸ್ವಲ್ಪ ಒಂದು ಐದು ಪರ್ಸೆಂಟ್ ಇಟ್ಕೊಂಡು ನಾವು ಕೊಡ್ತೀವಿ.
ಹೌದು ಹೌದು.
ಇರೋದು ಓಪನ್ ಆಗಿ ಹೇಳ್ತೀವಿ, ಅದ್ರೊಳಗೇನಿಲ್ಲ.
ಬಟ್ ಆದ್ರೂ ಕೂಡ ನಿಮ್ಮಲ್ಲಿ ಕಡಿಮೆಗೆ ಸಿಗುತ್ತೆ.
ಹಾಂ, ಕಡಿಮೆ ಸಿಗುತ್ತೆ.
ಓಕೆನಾ? Yes sir. ನೋಡಿ ವೀಕ್ಷಕರೇ, ಈ ಒಂದು ವಿಡಿಯೋನ ನಾನು ಪ್ರಾರಂಭದಲ್ಲೇ ಹೇಳಿದೆ, ದಯವಿಟ್ಟು ಪೂರ್ಣವಾಗಿ ನೋಡಿ ಅಂತ. ಯಾಕೆ ಹೇಳಿದ್ದೆ ಅಂತ ಹೇಳಿದ್ರೆ, ಇದು ಅನೇಕ ಹೆಣ್ಮಕ್ಳಿಗೆ ಯೂಸ್ಫುಲ್ ಆಗುತ್ತೆ. ಗಂಡು ಮಕ್ಕಳಿಗೂ ಕೂಡ ಕೆಲವೊಂದು ಶಲ್ಯ ಇರ್ಬೋದು, ಅಥವಾ ಪಂಚೆ ಇರ್ಬೋದು, ಅಥವಾ ಶರ್ಟ್ ಇರ್ಬೋದು, ಅದಕ್ಕೂ ಕೂಡ ಹೆಲ್ಪ್ ಆಗುತ್ತೆ.
ಮದುವೆ ಸಮಾರಂಭ ಮಾಡೋದು.
ಸರ್, ಇವತ್ತು ಇಲ್ಲಿಗೆ ಬಂದಾಗ ನಮ್ಗೆ ಇಷ್ಟೆಲ್ಲವನ್ನ ನೋಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ರಿ. ಜೊತೆಗೆ ನಿಮ್ಮ ಒಂದು ಈ ಒಂದು ಔಟ್ಲೆಟ್ ಅನ್ನ ನಮ್ಮ ವೀಕ್ಷಕರಿಗೆ ತೋರಿಸೋದಕ್ಕೂ ಕೂಡ ಒಂದು ಸಹಾಯವನ್ನ ಮಾಡಿದ್ರಿ, ಒಳ್ಳೆ ಇನ್ಫಾರ್ಮೇಶನ್ ಅನ್ನು ಕೊಟ್ರಿ. ನಲವತ್ತು ವರ್ಷದ ಅನುಭವ ಬಹುಶಃ ಇವತ್ತು ನಿಮ್ಮ ಹತ್ರ ಈ ಕೆಲಸವನ್ನ ಮಾಡಿಸ್ತಿದೆ ಅಂತ ಅನ್ಕೊಂತೀನಿ.
ಹ್ಞೂ ಸರ್,
ಒಂದು ಯಾವುದೇ ಕೆಲಸ ಮಾಡ್ಬೇಕಾದ್ರೂ ಒಂದು ಅನುಭವ ಇರ್ಬೇಕಂತೆ.
ಹ್ಞೂ ಸರ್,
ಆ ಅನುಭವ ಇವ್ರಿಗೆ ಇರೋದ್ರಿಂದ ನಮ್ಮ ವೀಕ್ಷಕರಿಗೆ ಏನ್ ಟೇಸ್ಟ್ ಇದೆ ಅದನ್ನ ಕೊಡೋದಕ್ಕೆ ಬಹುಶಃ ಆ ಅನುಭವವು ಕೂಡ ಮುಂದಿನ ದಿನದಲ್ಲಿ ಸಹಾಯ ಮಾಡುತ್ತೆ ಅಂತ ಅನ್ಕೊಂತೀನಿ.
ಆ ಕಾಲಕ್ರಮಕ್ಕೆ ಏನು ಬೇಕೋ ಆ ಗ್ರಾಹಕರಿಗೆ ಆ ಟೈಮ್ ಡಿಸೈನ್ಗಳು ವೆರೈಟಿ ವೆರೈಟಿ ನಾವು ಕೊಡ್ತಾ ಇರ್ತೀವಿ.
ಎಸ್ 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 ಖಂಡಿತ
ಯಾಕೆಂದ್ರೆ ನಾವು ಅದೇ ಹುಟ್ಟಿ ಬೆಳೆದಿರೋದ್ರಿಂದ ಯಾವ ಟೈಮ್ನಾಗ ಏನೇನು ಬದಲಾವಣೆ ಆಗ್ತೋ ಆ ಬದಲಾವಣೆ ನಾವೇ ಚೇಂಜ್ ಮಾಡ್ಕೊಂಡು ನಾವು ಗ್ರಾಹಕರು ಕ ತಲುಪಿಸ್ತೀವಿ.
ಹೌದು, ನಿಜವಾಗ್ಲೂ ಸರ್.
ಬಂದು ನಮ್ಮ ಹತ್ರ ಗ್ರಾಹಕರು ಬಂದು ಹೋಗ್ಬೇಕು ಒಂದ್ಸತಿ ಅಷ್ಟೇ.
ಹಾ, ಎಸ್ ಎಸ್ ಖಂಡಿತ. ಇವರ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಕಂಪ್ಲೀಟ್ ಆಗಿ ರೀಡ್ ಮಾಡ್ಕೊಳ್ಳಿ.
ಹ್ಞೂ,
ಇಲ್ಲಿ ಅಡ್ರೆಸ್ ಇರುತ್ತೆ, ಮೊಬೈಲ್ ನಂಬರ್ ಇರುತ್ತೆ, ಜೊತೆಗೆ ಗೂಗಲ್ ಮ್ಯಾಪ್ ಲೊಕೇಶನ್ ಲಿಂಕ್ ಕೂಡ ಇರುತ್ತೆ. ನೀವು ಒನ್ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಇಲ್ಲಿಗೆ ಬರುತ್ತೆ ಅದು. ಸೊ ಹಾಗಾಗಿ ನೀವು ಅದನ್ನ ಗೂಗಲ್ ಮ್ಯಾಪ್ ಹಾಕೋ ಬಂದ್ರೆ ಈಸಿ ಆಗಿರುತ್ತೆ, ಯಾರ ಹತ್ರನೂ ಕೇಳೋ ಅವಶ್ಯಕತೆ ಇಲ್ಲ. ಏನಾದರೂ ಡೌಟ್ಸ್ ಇದ್ರೆ ಇವರಿಗೆ ಕರೆ ಮಾಡಿ. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿದ್ದಕ್ಕೆ ತುಂಬ ಧನ್ಯವಾದ sir.
ಓಕೆ ಸರ್, ನಮಸ್ಕಾರ Sir, ನಮಸ್ತೆ.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಒಂದು ವಿಚಾರವನ್ನ ಗಮನವಿಟ್ಟು ನೋಡ್ಕೊಳ್ಳಿ. ಬೆಳಿಗ್ಗೆ ಹತ್ತರಿಂದ ರಾತ್ರಿ ಎಂಟರವರೆಗೆ ಇವರ ಶಾಪ್ ಇಲ್ಲಿ ಓಪನ್ ಇರುತ್ತೆ. ನೀವು ವಾರದ ಏಳು ದಿನಾನು ಇಲ್ಲಿಗೆ ಬರಬಹುದು. ಅವರಿಗೆ ಯಾವ ದಿನ ಬೇಕಾದರೂ ನೀವು ಕರೆ ಮಾಡಬಹುದು. ಒಂದ್ಸಲ ಇಲ್ಲಿಗೆ ಬಂದ್ರೆ ಸೂಕ್ತವಾಗಿರುತ್ತೆ. ಮೊಬೈಲಲ್ಲಿ ನಾವು ನೋಡೋದಕ್ಕಿಂತ ನೇರವಾಗಿ ಇಲ್ಲಿಗೆ ಭೇಟಿ ಆದ್ರೆ ಬಹುಶಃ ನಿಮಗೆ ಬೇಕಾದ ಕಲರ್ಸು, ನಿಮ್ಗೆ ಬೇಕಾದ ಆಯ್ಕೆ ಎಲ್ಲವೂ ಕೂಡ ಇಲ್ಲಿ ಸಿಗುತ್ತೆ ಅಂತ ಹೇಳ್ತಾ, ಈ ಒಂದು ಅವಕಾಶ ಅಥವಾ ಇಲ್ಲಿಗೆ ನಾವೇನು ಬಂದು ವಿಡಿಯೋನ ಮಾಡಿದೀವಿ ಇದನ್ನ ನೋಡಿ ಸುಮ್ಮನಾಗ್ಬೇಡಿ. ಒಂದ್ಸಲ ಇಲ್ಲಿಗೆ ಬನ್ನಿ, ಇದನ್ನ ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.